105 ದಿನದಿಂದ ಇಲ್ದಿರ ಫ್ರೆಂಡ್ಶಿಪ್ ಅಂಡ್ ಬಾಂಡಿಂಗ್ ಇನ್ನೊಬ್ರ ಜೊತೆಗೆ ಸೇರ್ಕೊಂಡು ಇನ್ನೊಬ್ಬರನ್ನ ಆಚೆ ಇಡ್ತೀಯ.
ನನ್ನ ಆಯ್ಕೆ ಮೋಕ್ಷಿತಾ.
ಜಸ್ಟ್ ಮಿಸ್ ಆಗಿದೆ ನಿಮಗೆ ಟ್ರೋಫಿ.
ಜಸ್ಟ್ ಮಿಸ್ ಅಂತ ನಂಗೆ ಎಲ್ಲೋ ಅನಿಸಿಲ್ಲ. ನನಗೇನು ಬೇಕು ಅಂತ ಹೋಗಿದ್ದೆ, ಅದು ನನಗೆ ಸಿಕ್ಕಿದೆ.
ಯಾರ ಹತ್ರ ಟಿಪ್ಸ್ ತಗೊಂಡಿದ್ರೆ ಹೇಗಿರ್ಬೇಕು, ಏನಿರ್ಬೇಕು?
ಯಾರ ಹತ್ರ ನಾವು ಕೇಳ್ಕೊಂಡು ಪ್ರಿಪೇರ್ ಆಗಬೇಕು ಅನ್ನೋದೇನಿಲ್ಲ. ಒಂದಷ್ಟು ಲೈಫ್ ಎಕ್ಸ್ಪೀರಿಯನ್ಸ್ ಇದ್ರಿಂದ ಅದರಲ್ಲೇ ನಾನು ಕಂಟಿನ್ಯೂ ಆಗ್ತಾ ಹೋದೆ.
ಸುದೀಪ್ ಸರ್ ನೆಕ್ಸ್ಟ್ ಸೀಸನ್ ಹೋಸ್ಟ್ ಮಾಡಲ್ಲ ಅಂದಾಗ ಎಷ್ಟು ಕೇಳಿ ಫೀಲ್ ಆಗ್ತಿತ್ತು ನಿಮಗೆ?
ಸೊ ನನಗೆ ಆ ಫೀಲ್ ಅಂತೂ ಇತ್ತು. If in case ನಾನು ಹೋಗ್ದಲೇ ಹೋಗಿದ್ರೆ I would have miss this big opportunity ಅನ್ನೋದಿತ್ತು. And ಕೊನೆಯದಾಗ ಅವ್ರ ಕೈಯಲ್ಲಿ ನನ್ನ ಕೈಲಿತ್ತು. ಸೊ ಇದಕ್ಕಿನ್ನ ದೊಡ್ಡ ಗ್ರೇಟ್ ಫೀಲಿಂಗ್ ಇನ್ಯಾವುದೂ ಇಲ್ಲ.
ನೀವು I love you ಹೇಳಿಲ್ವಾ ಸರ್ ಭವ್ಯಾಗೆ?
ನಾನು ಹೇಳಿದ್ದೆ ಅಂತ ನಾನೇ ಹೇಳಿದ್ನಲ್ಲ, ಹೇಳಿದ್ದೆ. ಆ ಥರ ತುಂಬ ಜನಕ್ಕೂ ಹೇಳಿದ್ದೆ. ನಾನು ಚೈತ್ರಕ್ಕಂಗೆ ಹೇಳಿದ್ದೆ, ಅನುಗೂ ಹೇಳಿದ್ದೆ, ಮಾನಸಂಗೂ ಹೇಳಿದ್ದೆ. ಅದೆಲ್ಲೂ ಕೇಳಿಸಿಲ್ಲ, ಅದೆಲ್ಲೂ ಕಾಣಿಸಿಲ್ಲ, ಅದೆಲ್ಲ ಜನರಲಾಗಿ ಹೊಟ್ಟೋಯ್ತು. ಇದೊಂದು ಸ್ವಲ್ಪ ಹೈಲೈಟ್ ಆಯ್ತು ಅಷ್ಟೇ, ಬಿಟ್ಟರೆ ಏನಿಲ್ಲ.
ಹೆಂಗಿರ್ಬೇಕು ನಿಮಗೆ ಮದುವೆ ಆಗೋ ಹುಡುಗಿ, ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಂದ್ರೆ?
30 ಆಯ್ತಮ್ಮ, ಇನ್ನೂ ಏನು ಕ್ವಾಲಿಟೀಸ್ ಹೇಳ್ಕೊಂಡು ಕೂತ್ಕೊಳ್ಳೋದು? ಈಗ ನಮ್ಮನ್ನು ಅಡ್ಜಸ್ಟ್ ಮಾಡಿಕೊಂಡು ಇಂಡಸ್ಟ್ರಿಗೆ ಸಪೋರ್ಟಿವ್ ಆಗಿರೋ ಅಂತ ಯಾರು ಸಿಕ್ಕಿದ್ರು ಓಕೆ, ನಮಗೆ ಸಿಗೋದೇ ಕಷ್ಟ ಇಂಡಸ್ಟ್ರಿಲಿರೋರಿಗೆ.
ನಮ್ಮ ಜೊತೆ ಈಗ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ ಅವರಿದ್ದಾರೆ. ಟಾಸ್ಕ್ ಮಾಸ್ಟರ್ ಅಂತಾನೆ ಫೇಮಸ್ಸು. ಹಾಗೆ ಇವರ ಕೌಂಟರ್ಗೆ ಇಡೀ ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಸ್ವಲ್ಪ ಸೈಲೆಂಟೇ ಆಗ್ಬಿಟ್ಟಿದ್ರು. ಇವರು ಎದುರಾಳಿ ಅಂತ ಗೊತ್ತಾದರೆ ಎಲ್ಲರೂ ನಡುಗ್ತಾ ಇದ್ರು ಅಂತ ಬಿಗ್ ಬಾಸೇ ಹೇಳಿದ್ಮೇಲೆ ಇನ್ನು ಜನ ಹೇಳ್ದೆ ಇರ್ತಾರ? ಬನ್ನಿ, ಇವತ್ತು ಟಾಸ್ಕ್ ಮಾಸ್ಟರ್ ಹತ್ರನೇ ಮಾತಾಡೋಣ. ನಮ್ಮ ಜೊತೆ ಇದ್ದಾರೆ. ಸರ್, ಹೇಗಿದೆ ಬಿಗ್ ಬಾಸ್ ಕಂಪ್ಲೀಟ್ಲಿ ಮುಗಿಸ್ಕೊಂಡು 120 ಡೇಸ್ ಆದಮೇಲೆ ಆಚೆ ಬರ್ತಿದ್ದೀರಾ? ಫೀಲ್ ಹೇಗಿದೆ? ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
First of all thank you so much ನಿಮ್ಮ ಈ ಟೈಮ್ ಕೊಟ್ಟು ನನ್ನ ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೆ. 120 ಡೇಸ್ ಆದಮೇಲೆ ಇಲ್ಲಿ ಬಂದು ಈ ಥರ ಎಲ್ಲ ಇಂಟರ್ವ್ಯೂಸ್ ಕೊಡ್ತಾ ಇರೋದು, ಅಲ್ಲಿನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿದೆ ಮೇಡಮ್. ಆ್ಯಂಡ್ ಆಚೆ ಕಡೆಯೂ ಕೂಡ ಜನಗಳ ರೆಸ್ಪಾನ್ಸ್ ಚೆನ್ನಾಗಿದೆ. ಆ್ಯಂಡ್ ಎಲ್ಲೋ ನೀನು ಆಡಿದ ಟಾಸ್ಕ್ ಇಷ್ಟ ಆಯಿತು, ನೀನು ಇದ್ದಿದ್ದ ರೀತಿ ಇಷ್ಟ ಆಯಿತು ಅಂತ ಹೇಳಬೇಕಾದ್ರೆ, ಆ್ಯಂಡ್ ನಾನು ಎಲ್ಲೋ ಹೋಗಿದ್ದ ಕೆಲಸ ಕಂಪ್ಲೀಟ್ ಆಯಿತು ಅಂತ ಅಂದ್ಕೊಂಡೆ. ತುಂಬಾ ಖುಷಿ ಇದೆ ಅದ್ರ ಬಗ್ಗೆ.
ಸರ್, ಈಗ ಜಸ್ಟ್ ಮಿಸ್ ಆಗಿದೆ ನಿಮಗೆ ಟ್ರೋಫಿ, ಅದ್ರ ಬಗ್ಗೆ ಬೇಜಾರಿದೆಯಾ ಅಥವಾ ಖುಷಿ ಇದೆಯಾ?
ಜಸ್ಟ್ ಮಿಸ್ ಅಂತ ನಂಗೆ ಎಲ್ಲೋ ಅನಿಸಿಲ್ಲ. ನನಗೇನು ಬೇಕು ಅಂತ ಹೋಗಿದ್ದೆ, ಅದು ನನಗೆ ಸಿಕ್ಕಿದೆ. ಅಂದರೆ ಯಾವಾಗ ಬಿಗ್ ಬಾಸ್ ಮನೆ ಬಿಟ್ಟು ಆಚೆ ಗೇಟ್ ಓಪನ್ ಮಾಡೋಕ್ಕೆ ಮುಂದೆ ಅಲ್ಲಿ ಜನಗಳು ನನಗೆ ಕೂಗ್ತಿದ್ದಂಥ ರೀತಿ, ನನ್ನ ಇಷ್ಟಪಟ್ಟಂಥ ರೀತಿ, ನನಗೇನು ಹೋಗಿ ಆ ಸ್ಟೇಜ್ ಮೇಲೆ ಏನು ತೊಗೋಬೇಕಾಗಿತ್ತು ಅದನ್ನು ಕಂಪ್ಲೀಟ್ ಮಾಡಿಕೊಂಡೆ ಅಂತ ಅನ್ನಿಸ್ತು. ನನ್ನ ಟಾರ್ಗೆಟಿಗೆ ನಾನು ರೀಚ್ ಆಗಿದ್ದೀನಿ ಅಂತ ಅನ್ನಿಸ್ತು. ಸೊ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋ ಅಂಥದ್ದು ನನಗೇನಿಲ್ಲ.
ಈ ಹಿಂದೆ ನೀವು ಬಿಗ್ ಬಾಸ್ OTT ಕೂಡ ಹೋಗಿದ್ರಿ, ಅದಾದ್ಮೇಲೆ ಈಗ ಬಿಗ್ ಬಾಸ್ ಶೋಗೆ ಹೋಗಿದ್ದೀರಾ. ಅಂದರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿತ್ತು? ನಿಮ್ಮ ಬಿಗ್ ಬಾಸ್ OTTಯಲ್ಲಿ ನಿಮಗೆ ಇರೋಕ್ಕಾಗಲಿಲ್ಲ ಅನ್ನೋದು ಕೂಡ ಒಂದಷ್ಟು ವಿಷಯಗಳು ಬಂತು ಹೊರಗಡೆ.
ಆ ಮಿನಿ ಬಿಗ್ ಬಾಸ್ ಅನ್ನೋದು ಇದ್ದಿದ್ದೆ 5 ಡೇಸ್ ಅಷ್ಟೇ ನಮಗೆ. ಸೊ ಇರೋಕ್ಕಾಗಲಿಲ್ಲ ಅಂತ ಎಲ್ಲೂ ಇರಲಿಲ್ಲ. ಆ್ಯಂಡ್ ಆವಾಗ ನಮಗೆ ಇದ್ದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಬೇರೆ. ಯಾಕಂದರೆ ನಾವು ಹೋಗಿದ್ದಿದ್ದು ಗೆಸ್ಟ್ಗಳ ಥರ ಮಿನಿ ಬಿಗ್ ಬಾಸಿಗೆ, ಅದೊಂದು ಟ್ರಯಲ್ ಶೂಟ್ ಥರನೇ ಇತ್ತು ನಮಗೆ.
ಸೊ ನಮಗಲ್ಲಿ ಗ್ರಾಸರೀಸ್ ಆಗಲಿ ಮಿಕ್ಕಿದ್ದು ಏನೇ ಬೇಕಾದರೂ ನಮಗೆ ಬಿಗ್ ಬಾಸ್ ಪ್ರೊವೈಡ್ ಮಾಡೋರು. ಒಂದಷ್ಟು ಟಾಸ್ಕ್ಗಳಿರ್ತಾಯಿತ್ತು, ಆ ಟಾಸ್ಕ್ಗಳನ್ನೆಲ್ಲ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೊತಾ ಇದ್ವಿ. ಸೊ ಅಲ್ಲಿ ನನಗೆ ಇರೋಕ್ಕಾಗಲಿಲ್ಲ ಅನ್ನೋದು ನನಗೆಲ್ಲೂ ಇರಲಿಲ್ಲ. 5 ದಿವಸ ಆರಾಮಾಗಿ ಟ್ರಿಪ್ ಹೋಗಿದ್ದೀನಿ ಅಂತ ಅಂದ್ಕೊಂಡು ಟ್ರಿಪ್ ಹೋಗಿರೋ ಥರನೇ ಆಚೆ ಬಂದೆ. So I was good enough to there, like mini Bigg ಬಾಸ್ಗೆ ಹೆಂಗಿರಬೇಕು ಹಂಗಿದ್ದೆ ನಾನು.
ಈಗ ಬಿಗ್ ಬಾಸ್ ದೊಡ್ಡ ಮನೆ,
ನೀವು ದೊಡ್ಡ ಮನೆಗೆ ಅಂತ ಬಂದಾಗ it is a journey, 120 ದಿನದ ಜರ್ನಿ. ಜರ್ನಿಗೆ ಹೆಂಗೆ ಬೇಕು ಹಂಗೆ ಪ್ರಿಪೇರ್ ಆಗ್ತೀವಿ. ಸಿ, ಈಗ ನಾವು ಫಾರ್ ಎಕ್ಸಾಂಪಲ್ ನಾವೊಂದು ಮನೆಯಿಂದ ಹೋಗಿ ತರಕಾರಿ ತೊಗೊಂಬರೋದಕ್ಕೆ ಏನು ಡ್ರೆಸ್ ಹಾಕೊಂಡು ಹೋಗಬೇಕು ಅಂತ ನಮಗೆ ಗೊತ್ತಿರುತ್ತೆ. ಸೊ ಅಷ್ಟು ಪ್ರಿಪ್ರೇಷನ್ ಮಿನಿ ಬಿಗ್ ಬಾಸ್ಗಿತ್ತು. ಸೊ ಇಲ್ಲಿಂದ ಒಂದು ಕಾಶ್ಮೀರ್ಗೆ ಹೋಗಬೇಕು ಅನ್ನೋ ಜರ್ನಿ ಇದ್ದಾಗ ಏನೇನು ಪ್ರಿಪೇರ್ ಮಾಡ್ಕೋಬೇಕು, ಸೊ ಹೆಂಗಿರಬೇಕು ಅನ್ನೋದೆಲ್ಲ ಒಂದು ಜರ್ನಿ ಇತ್ತು. ಸೊ ಆ ಜರ್ನಿಗೆ ನಾನು ರೆಡಿಯಾಗಿ ಹೋಗಿದ್ದೆ. ಸೊ ಎಲ್ಲೆಲ್ಲಿ ಕೋಪ ಕಂಟ್ರೋಲ್ ಮಾಡ್ಕೋಬೇಕು, ತಾಳ್ಮೆಯಿಂದ ಇರಬೇಕು, ಈ ಥರದಕ್ಕೆಲ್ಲ ಒಂದಷ್ಟು ಪ್ರಿಪೇರ್ ಆಗಿ ಹೋಗಿದ್ದೆ. ಸೊ ಹಂಗೆ ನನ್ನ ಜರ್ನಿನ ಕಂಪ್ಲೀಟ್ ಮಾಡ್ಕೊಂಬಂದೆ ನಾನು.
ಸರ್, ಈಗ ಈ ನಿಮಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತಾರೆ. ಸೊ ಯಾರ ಹತ್ರ ಆದರೂ ಟಿಪ್ಸ್ ತೊಗೊಂಡಿದ್ರೆ ಹೇಗಿರಬೇಕು, ಏನಿರಬೇಕು ಅಂತ?
ನನಗೆ ಟಿಪ್ಸ್ ಗಿಪ್ಸ್ ಅಂತ ಏನೂ ಅವಶ್ಯಕತೆ ಇರಲಿಲ್ಲ. And I was good. ನನಗೇನು ಗೊತ್ತಿತ್ತೋ ಅದನ್ನೇ ಪ್ಲೇನಾಗಿ ಹೋಗಿ ಆಟ ಆಡೋಣ. If in case ನಾನು ಏನಾದ್ರು ಕೇಳಿಸ್ಕೊಂಡು ಹೋದರೆ ಅಲ್ಲಿ ನನ್ನ ಆಟ ಬೇರೆ ಥರ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ಎಲ್ಲೂ ನಾನೇನು ಪ್ರಿಪೇರ್ ಆಗಿರಲಿಲ್ಲ. ಯಾರ ಹತ್ರನೂ ಕೇಳ್ಕೊಂಡು ಪ್ರಿಪೇರ್ ಆಗಬೇಕು ಅನ್ನೋದೇನಿರಲಿಲ್ಲ. ಒಂದಷ್ಟು ಲೈಫ್ ಎಕ್ಸ್ಪೀರಿಯನ್ಸ್ ಇದ್ರಿಂದ ಅದರಲ್ಲೇ ನಾನು ಕಂಟಿನ್ಯೂ ಆಗ್ತಾ ಹೋದೆ.
ಸರ್, ಹಾಗೆ ಬಿಗ್ ಬಾಸ್ ಮನೆಗೆ ಫಸ್ಟ್ ಡೇ ಎಂಟರ್ ಆದಾಗ ಲಾಸ್ಟ್ ಡೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೆ ಅಂದರೆ ಯೂಶಲಿ ಇರುತ್ತೆ ಫಸ್ಟ್ ಡೇ ಅಯ್ಯೋ ಫೈನಲ್ವರೆಗೂ ಇರಬೇಕಲ್ಲ, ಇಂಥವ್ರ ಜೊತೆ ಹೆಂಗಪ್ಪ ಬದುಕೋದು ಅನ್ನೋದು ಒಂದು ಕಡೆ ಇದ್ದರೆ, ಇವಾಗ ಹೋಗೋಕ್ಕೆ ಮನ್ಸು ಬರ್ತಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ರಿ. ಸೊ ಏನೆಲ್ಲ ಆ ಮಿಡಲಲ್ಲಿ ನಡೆದಿರುತ್ತಲ್ಲ ಒಂದಷ್ಟು ಇನ್ಸಿಡೆಂಟ್ಸ್, ಅದು ಎಷ್ಟು ಭಾರ ಅನಿಸುತ್ತೆ ಮನಸ್ಸಿಗೆ?
ಸಿ, ಇನಿಷಿಯಲಿ ಮನೆ ಒಳಗೆ ಹೋಗ್ಬೇಕಾದ್ರೆ ಇರೋ ಫ್ರೆಂಡ್ಸ್ಗಳನ್ನೆಲ್ಲ ಬಿಟ್ಟು ಹೋಗಬೇಕು. ನಂದೇನೋ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ ಮನೇಲಿ. ಸೊ ಅದನ್ನೆಲ್ಲ ಬಿಟ್ಟು, ತಾಯಿನ ಬಿಟ್ಟು, ಫ್ರೆಂಡ್ಸ್ಗಳನ್ನ ಬಿಟ್ಟು ಹೋಗಬೇಕು. ಇನ್ನೂ ಒಂದಷ್ಟು ಸಿನಿಮಾ ಕೆಲಸಗಳು ಮಾಡ್ತಿದ್ವಿ, ಅದನ್ನೆಲ್ಲ ಬಿಟ್ಟು ಹೋಗಬೇಕು ಅನ್ನೋದು ಒಂದು ಟೆನ್ಷನ್ ಇಟ್ಕೊಂಡು ಮನೆ ಒಳಗೆ ಹೋದೆ. ಆ್ಯಂಡ್ ಮನೆ ಒಳಗೆ ಹೋದಾಗ ನನಗೆ ಒಂದಷ್ಟು ಗೊತ್ತಿಲ್ಲದಲ್ಲೇ ಒಂದಷ್ಟು ಜನ ಫ್ರೆಂಡ್ಶಿಪ್ ಆಗುತ್ತೆ. ಸೊ ಆರಾಮಾಗಿದ್ವಿ, ಯಾವುದು EMI tensions ಇರಲಿಲ್ಲ, ಟೈಮ್ ನೋಡಬೇಕು, ಮೊಬೈಲ್ ಟೆನ್ಷನ್ಸ್ ಇರಲಿಲ್ಲ, ಗಾಸಿಪ್ಸ್ ಇರಲಿಲ್ಲ ಯಾವುದು ಹೊರಗಡೆದು. ನಮ್ಮ ಆಟ ಆಯಿತು, ನಾವಾಯಿತು, ಮನೆ ಆಯಿತು ಅಂತ ಇದ್ದವ್ರು ಬಿಗ್ ಬಾಸ್ ಮನೇಲಿ. ಸೊ ಎಕ್ಸಿಟ್ ಆಗಬೇಕಾದ್ರೆ ಈ ಎಲ್ಲ ಇದು ನನಗೆ ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಈ ಮನೆಯಲ್ಲೋ ಮಿಸ್ ಮಾಡ್ಕೊತೀವಿ, ಕೂತ್ಕೊಂಡು ಎಂಜಾಯ್ ಮಾಡಿದಂಥ ಜಾಗಗಳನ್ನ ಮಿಸ್ ಮಾಡ್ಕೊತೀವಿ, ಆ ಬಿಗ್ ಬಾಸ್ ಧ್ವನಿನ ಮಿಸ್ ಮಾಡ್ಕೊತೀವಿ. ಸೊ ಈ ವಿಚಾರಗಳೆಲ್ಲ ಆಚೆ ಬರ್ಬೇಕಾದ್ರೆ ತುಂಬ ಭಾರ ಅನ್ನಿಸ್ತು. ಸೊ ಅದಕ್ಕೆ ಬಿಟ್ಟು ಹೋಗ್ಬೇಕಾ ಅಂತ ಒಂದು ಕ್ವಶನ್ಗಳು ಕೇಳಿದ್ವಿ. So unfortunately we reach the destination ಅನ್ನೋದಿತ್ತಲ್ಲ, ಡೋರಿಂದ ಆಚೆ ಸುದೀಪ್ ಅಣ್ಣನೇ ಕರ್ಕೊಂಬರ್ಬೇಕಾಗಿತ್ತು ಅನ್ನೋದಿತ್ತಲ್ಲ, ಅಲ್ಲಿವರೆಗೂ ಇದ್ವಿ ಅನ್ನೋದು ನಮಗೆ ಖುಷಿ ಇದೆ.
ನೋಡಿ ಎಷ್ಟು ಲಕ್ಕಿ ಅಂದರೆ ನೀವು, ಹನುಮಂತವರು, ರಜತ್ ಅವರು ಫಸ್ಟ್ ಡೇ ಸುದೀಪ್ ಸರನ್ನ ಮೀಟ್ ಮಾಡಿಕೊಂಡೇ ಒಳಗೆ ಹೋಗ್ತೀರಾ ಆ್ಯಂಡ್ ಅವರೇ ಬಂದು ಹೊರಗಡೆ ಕರ್ಕೊಂಬರ್ತಾರೆ. ಆ್ಯಂಡ್ ಇದು ಅವ್ರ ಲಾಸ್ಟ್ ಸೀಸನ್ ಅಂತ ಕೂಡ ಅನೌನ್ಸ್ ಮಾಡಿದ್ದಾರೆ. ಇಫ್ ನೀವು ಈ ಸೀಸನ್ ಹೋಗಿಲ್ಲ ಅಂದಿದ್ರೆ ಸುದೀಪ್ sir next season host ಮಾಡಲ್ಲ ಅಂದಾಗ ಎಷ್ಟು ಕೇಳಿ ಫೀಲ್ ಆಗ್ತಿತ್ತು ನಿಮಗೆ?
ಸಿ, ಸುದೀಪಣ್ಣ ಇಲ್ದಿದ್ದು ಶೋಗೆ ಹೋಗಿದ್ರೆ ನನಗೊಂಥರ ಗರ್ಭಗುಡಿಲಿ ದೇವ್ರು ಇಲ್ದಂಗೆ ಹೋದಂಗೆ ಇರ್ತಾಯಿತ್ತು.
ಸೊ ನನಗೆ ಆ ಫೀಲ್ ಅಂತೂ ಇತ್ತು. If in case ನಾನು ಹೋಗ್ದಲೇ ಹೋಗಿದ್ದಿದ್ರೆ I would have miss this big opportunity ಅನ್ನೋದಿತ್ತು. And ಕೊನೆಯದಾಗ ಅವ್ರ ಕೈಯಲ್ಲಿ ನನ್ನ ಕೈಲಿತ್ತು. ಸೊ ಇದಕ್ಕಿನ್ನ ದೊಡ್ಡ ಗ್ರೇಟ್ ಫೀಲಿಂಗ್ ಇನ್ಯಾವುದೂ ಇಲ್ಲ. ಸೊ ಡೆಫಿನೆಟ್ಲಿ ಮಿಸ್ ಮಾಡ್ಕೊತಾ ಇದ್ದೆ ಇಫ್ ಇದನ್ನು ನಾನು ಹೋಗ್ದಲೇ ಹೋಗಿದ್ದಿದ್ರೆ. ನನಗೇನು ಸಿಗಬೇಕು ಅನ್ನೋದಿತ್ತು, ಅದು ಸಿಗ್ತಾ ಇರಲಿಲ್ಲ ಅಂತ ಅನ್ಕೊತೀನಿ.
ಸರ್, ಹಾಗೆ ನಿಮಗೆ ಸುದೀಪ್ ಸರ್ ಹಿಂದೆನೂ ಗೊತ್ತು, ಅಂದರೆ ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಮುಂಚೆಯಿಂದನೂ ನೀವು ಸುದೀಪ್ ಸರ್ ಹತ್ರ ಒಡನಾಟ ಇತ್ತು. ಬಿಗ್ ಬಾಸ್ ಮನೇಲಿ ಅವ್ರನ್ನ ನೋಡೋದಕ್ಕೆ ಹೇಗೆ ಫೀಲ್ ಆಗ್ತಿತ್ತು? ಅಂದರೆ ಅವರು ಕಂಪ್ಲೀಟ್ಲಿ ನೀವು ಆ್ಯಸ್ ಎ ಕಂಟೆಸ್ಟೆಂಟೇ ನೋಡಿದ್ದಾರೆ ನಿಮ್ಮನ್ನು, ಆ ಥರ ನಾವು ನೋಡೋದಾದರೆ. ಸೊ ಏನೆಲ್ಲ ನಿಮಗೆ ಚೇಂಜಸ್ ಅಂತ ಅನ್ನಿಸ್ತು, ಏನೆಲ್ಲ ಪಾಠಗಳನ್ನ ನೀವು ಕಲ್ತಿದ್ದೀರಾ?
ನನಗೆ ನಮ್ಮ ಕ್ರಿಕೆಟಲ್ಲಿ ಇರಬೇಕಾದ್ರೆ ಒಬ್ಬ ಅಣ್ಣನ ಜೊತೆಗೆ ಆಟ ಆಡ್ತಿದ್ದೀವಿ ಅನ್ನೋ ಕಂಫರ್ಟ್ ಝೋನ್ ಇತ್ತು. ಇಲ್ಲಿ ನಾನು ಕಂಟೆಸ್ಟೆಂಟ್ ಆಗಿ ಕೂತಾಗ ಯಾರೋ ಒಬ್ರು ಸ್ಟ್ರಿಕ್ಟ್ ಟೀಚರ್ ಎದುರುಗಡೆ ಕೂತಿದ್ದೀನಿ ಅನ್ನೋ ಅಷ್ಟು ಡಿಫ್ರೆನ್ಸ್ ಇರ್ತಾಯಿತ್ತು. ಆ್ಯಂಡ್ ಯಾವತ್ತೂ ಅವ್ರು ಬಯಾಸ್ಡಾಗಿ ನನಗೆ ಗೊತ್ತು ಅಂತ ಅಂದ್ಬಿಟ್ಟು ಯಾರಿಗೋ ಎಕ್ಸ್ಟ್ರಾ ಮಾತಾಡೋದು, ಗೊತ್ತಿಲ್ಲ ಅಂತ ಯಾಕೆ ಇವ್ರ ಹತ್ರ ಕಡಿಮೆ ಮಾತಾಡೋದು, ಈ ಥರ ಯಾವತ್ತೂ ಮಾಡಿದವರಲ್ಲ. ಅವ್ರಿಗೆ ಕಂಟೆಸ್ಟೆಂಟ್ಸ್ ಎಲ್ಲರೂ ಅವ್ರ ಫ್ಯಾಮಿಲಿ ಮೆಂಬರ್ ಅಂತ ಡಿಸೈಡ್ ಮಾಡ್ಕೊಂಡು ಮಾತಾಡ್ತಾರೆ. ಸೊ ಯಾವಾಗ ತಪ್ಪು ಮಾಡಿದ್ದೀವಿ ಅವಾಗ ಕಡ್ಡಿಲಿ ಹೊಡೆದಿದ್ದಾರೆ, ಯಾವಾಗ ಪ್ರಿಯ ಏನು ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಅವಾಗ ಪ್ರೀತಿಯಿಂದ ತೊಡೆ ಮೇಲೆ ಕೂರಿಸ್ಕೊಂಡು ಬುದ್ಧಿ ಹೇಳಿದ್ದಾರೆ. ಸೊ ಈ ಥರದ ವಿಷಯಗಳೆಲ್ಲ ನನಗೆ ಆ ಡಿಫ್ರೆನ್ಸಸ್ ಕಾಣಿಸ್ತಾ ಇತ್ತು. ಒಬ್ಬ ಅಣ್ಣನಿಗೂ ಒಬ್ಬ ಸ್ಟ್ರಿಕ್ಟ್ ಮಾಸ್ಟರ್ಗೂ ಏನು ಡಿಫ್ರೆನ್ಸ್ ಇರಬೇಕು, ಆ ಡಿಫ್ರೆನ್ಸ್ ನನಗೆ ಅಚ್ಚುಕಟ್ಟಾಗಿ ಕಾಣಿಸ್ತಾ ಇತ್ತು.
ಹಾಗೆ ಬಿಗ್ ಬಾಸ್ ಶೋ ನಡ್ಸ್ಕೊಡ್ಬೇಕಾದ್ರೇನೆ, ಅಂದರೆ ಈ ಸೀಸನಲ್ಲೇ ಅವ್ರ ತಾಯಿ ಕೂಡ ನಿಧನರಾಗ್ತಾರೆ. ಅದು ಯೋಗರಾಜ್ ಸರ್ ಬಂದು ನಿಮಗೆಲ್ಲ ತಿಳಿಸ್ತಾರೆ. ನಿಮಗೆ ಅವರ ಫ್ಯಾಮಿಲಿ ಜೊತೆ ಎಷ್ಟು ಒಳ್ಳೆ ಬಾಂಡಿಂಗ್ ಇತ್ತು, ಹಾಗೆ ಸುದೀಪ್ ಸರ್ ತಾಯಿ ಬಗ್ಗೆ ಏನು ಹೇಳ್ತೀರಾ?
ನಾನು ಸುದೀಪ್ ಅಣ್ಣನ ತಾಯಿನ ಅಷ್ಟೊಂದು ನೋಡಿಲ್ಲ, ಬಟ್ ನೋಡಿದ್ದೀನಿ ನಾನು. ನೋಡಿ ಅವ್ರ ಆಶೀರ್ವಾದ ಎಲ್ಲ ತೊಗೊಂಡಿರೋದಿದೆ. ನಾವು ಪ್ರತಿ ಮ್ಯಾಚ್ಗೆ ಹೋಗ್ಬೇಕಾದ್ರೆ ಅಣ್ಣ ಅವ್ರ ಜೊತೆಗೆ ವೀಡಿಯೋ ಕಾಲಲ್ಲಿ ನಮ್ಮನ್ನ ಹತ್ರ ಎಲ್ಲ ಮಾತಾಡ್ಸೋರು. ಸೊ ಆ ಒಂದು ಬಾಂಡಿಂಗ್ ಇದೆ. ಸೊ ಅಂಥ ಮಗನ ಭೂಮಿ ಕೊಟ್ಟಿದ್ದಾರೆ. ಆ್ಯಂಡ್ ನಾವು ಇಡೀ ಕರ್ನಾಟಕ ಇಷ್ಟಪಡುವಂಥ ವ್ಯಕ್ತಿ ಅಂಥವ್ರನ್ನ ನಮಗೆ ಕೊಟ್ಟು ನಮಗೆ ಪರಿಚಯ ಮಾಡಿಸಿದ್ದಾರೆ. ಅಂತ ವ್ಯಕ್ತಿ ಹೋದಾಗ ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂತು. ಅನ್ಫಾರ್ಚುನೇಟ್ ಅಣ್ಣ ಆ ಟೈಮಲ್ಲಿ ಇರೋಕ್ಕಾಗಲಿಲ್ಲ ಅನ್ನೋದೊಂದಿತ್ತು ಎಲ್ಲರಿಗೂ. ಎಲ್ಲರಿಗೂ ತುಂಬಾ ಭಾರನೇ ಆಯಿತು, ಅಂದರೆ ತುಂಬ ದುಃಖ ಆಯಿತು. ನಮ್ಮ ಯಾವ್ಯಾವುದೋ ಮಾಡಿದ ಮಿಸ್ಟೇಕಿಗೆ ಅವ್ರು ತುಂಬ ಲಾಂಗ್ ಅವರ್ಸ್ ನಿಂತ್ಕೊಂಡು ಅದನ್ನೆಲ್ಲ ಮಾತಾಡಿ ಹೋಗ್ಬೇಕಾಯ್ತು ಅನ್ನೋದೊಂದೆಲ್ಲ ಇತ್ತು. ಸೊ ತುಂಬಾ ಬೇಜಾರಾಯಿತು ಅವಾಗ. ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಆ ಫೀಲಿಂಗ್ಸ್ನ, ಬಟ್ ತುಂಬ ಬೇಜಾರಾಯಿತು. ಆ್ಯಂಡ್ ಆ ವ್ಯಕ್ತಿ ಬಗ್ಗೆ ತುಂಬ ಇನ್ನೂ ಒಂದು ಪ್ರೌಡ್ ಫೀಲಿಂಗ್ ಬಂತು. ಅಷ್ಟು ಇದಾಗಿದ್ರೂ, ಅಷ್ಟು ಕ್ರಿಟಿಕಲ್ ಸಿಚುವೇಶನ್ ಇದ್ದರೂ ಈ ಸ್ಟೇಜ್ನ ಬಿಟ್ಟೋಗ್ಲಿಲ್ಲ. ಆ್ಯಂಡ್ ಅವ್ರ ಕರ್ತವ್ಯ ನಿಷ್ಠೆ ನಮಗೆಲ್ಲ ತುಂಬ ಗ್ರೇಟ್ ಅನ್ನಿಸ್ತು. ಯಾವಾಗ ಒಬ್ಬ ಮನುಷ್ಯ ಸ್ಪೆಷಲ್ ಅನ್ನಿಸ್ತಾನೆ ಈ ಥರ ವಿಚಾರಗಳಲ್ಲಿ, ಅವ್ರ ಸ್ಟ್ಯಾಂಡ್ಸ್ ತಗೊಳ್ಳೋ ರೀತಿಗಳಲ್ಲಿ, ಅವ್ರು ಮಾಡೋ ಕೆಲಸನ ಎಷ್ಟು ಪ್ರೀತಿಸ್ತಾರೆ ಅನ್ನೋ ವಿಷಯಗಳಲ್ಲಿ ನಮ್ಗೆ ಇಷ್ಟ ಆಗ್ತಾ ಹೋದರು. So is an inspiration like ತುಂಬ ಜನಕ್ಕೆ, ನಮ್ಮಂಥ ಯಂಗ್ಸ್ಟರ್ಸ್ಗಳಿಗೆ. ಆ್ಯಂಡ್ ಈ ಸ್ಟುಡ್ ಅಪ್, ಅಂದರೆ ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಲೆವೆಲ್ ಮೇಲೆ ಹೋದರು ಅಂತ ಅನಿಸುತ್ತೆ ನನಗೆ.
ಸರ್, ಬಿಗ್ ಬಾಸ್ ಮನೆಯಲ್ಲಿ ನೀವು ಒಂಥರ ಟಫ್ ಫೈಟರ್ ಕಂಟೆಸ್ಟೆಂಟ್. ನೀವು ರಂಜಿತ್ ಅವರಿಬ್ಬರು ಲಾಸ್ಟ್ವರೆಗೂ ಇರಬೇಕಂತ ಅನ್ಕೋತಿದ್ರಿ, ಆದರೆ ಅನ್ಫಾರ್ಚುನೇಟ್ಲಿ ರಂಜಿತ್ ಅವರು ಬೇಗ ಬರ್ತಾರೆ. ನೀವು ಏನಾದರೂ ಅವ್ರ ಥರನೇ ಪುಷ್ ಮಾಡಿದರೆ ಅಥವಾ ಸ್ಟ್ಯಾಂಡ್ ತೊಗೊಂಡಿದ್ರೆ ಹೊರಗಡೆ ಬಂದ್ಬಿಡ್ತಿದ್ರೇನೋ, ಅಂದರೆ because ನಿಮಗೆ ಕೋಪ ಜಾಸ್ತಿ ಅಂತ ನಾವು ಕೇಳಿದ್ದೀವಿ.
ಹ್ಞೂ ಅಂದರೆ ನನಗೆ ತುಂಬ ಸ್ಟ್ರಿಕ್ಟಾಗಿ ಗೊತ್ತಿತ್ತು, ಇಲ್ಲಿ ಯಾರನ್ನೇ ಬೇರೆಯವ್ರನ್ನ ನಾವು ಏನಾದ್ರು ಕೈ ಎತ್ತಿದ್ವಿ ಅಂತಂದರೆ ನಾವು ಆಚೆ ಬರ್ತೀವಿ ಅಂತ. ರಂಜಿತ್ಗೂ ಗೊತ್ತಿತ್ತು. ಅದೊಂದು ಏನೋ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅನ್ನೋ ಹೀಟ್ ಆಫ್ the moment ಅಂತ ಹೇಳ್ತೀವಲ್ಲ, ಅದರಲ್ಲಿ ಆಗಿರೋದಷ್ಟೇ. ಆ್ಯಂಡ್ ರಂಜಿತ್ ಏನು ಒಡೆದೂ ಇಲ್ಲ, ಅದು ಪುಷ್ ಮಾಡಿರೋದಷ್ಟೇ. ಅದೊಂದು ಹೀಟ್ ಆಫ್ the ಮೂಮೆಂಟಲ್ಲಿ ಆಗಿದ್ದು, ಆಗಬಾರ್ದಾಗಿತ್ತು. ಆ್ಯಂಡ್ ಡೆಫಿನೆಟ್ಲಿ ನಾನು ಆ ಪೊಸಿಷನಲ್ಲಿ ಇದ್ದಿದ್ದರೆ ಆ್ಯಂಡ್ ಆ ಹೀಟ್ ಆಫ್ the ಮೂಮೆಂಟಲ್ಲಿ ನಾನು ಏನಾದರೂ ಯಾಮಾರಿದ್ದಿದ್ರೆ ನಾನು ಆಚೆ ಬರೋದಂತೂ ಖಂಡಿತನೇ ಆಗಿರ್ತಿತ್ತು. ಯಾಕಂದರೆ ಬಿಗ್ ಬಾಸ್ ಮನೇಲಿ ಆ ಥರದ್ದೆಲ್ಲ ನಡೆಯೋಕ್ಕೆ ಬಿಡೋದೇ ಇಲ್ಲ. ಡೆಫಿನೆಟ್ಲಿ ನಾನಲ್ಲೆಲ್ಲೂ ಒಂದು ಕಡೆ ನನ್ನ ಕೂಲ್ನೆಸ್ನ ಕಳ್ಕೊಳ್ಳಿಲ್ಲ, ಕಾಮ್ನೆಸ್ನ ಕಳ್ಕೊಳ್ಳಿಲ್ಲ. ಸೊ ಹಾಗಾಗಿ ಹಂಗಾಯಿತು. ನನ್ನ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಆಗಲಿಲ್ಲ. ಅದೊಂದು ಅನ್ಫಾರ್ಚುನೇಟ್ ಪುಷ್ ಎಲ್ಲಾಯಿತು ಹೇಗಾಯಿತು ಅನ್ನೋದು ಗೊತ್ತಿಲ್ಲ ರಂಜಿತ್ಗೂ ಕೂಡ. ಅದೊಂದು ಆಯಿತು, unfortunate, very unfortunate, very sad moment Ranjith ಆಚೆ ಬಂದಿದ್ದು.
ರಂಜಿತ್ ಅವ್ರು ಹೊರಗಡೆ ಬಂದಮೇಲೆ ನೀವು ಜಾಸ್ತಿ ಕನೆಕ್ಟ್ ಆಗಿದ್ದೆ ರಜತ್ ಅವ್ರ ಜೊತೆ ಅಂತ. ನಿಮ್ಮಿಬ್ರದ್ದು ಡುಯೋ ಅಂತೂ, ಅಂದರೆ ಅವ್ರಿಗೆ ಕಾಲು ಎಳೆಯೋದು, ಅವ್ರು ಕೌಂಟರ್ ಕೊಡೋದು, ನೀವು ನಗೋದು, ಅದೊಂಥರ ಜನಕ್ಕೆ ತುಂಬ ಹತ್ತಿರ ಆಗಿತ್ತು, ತುಂಬ ಎಂಟರ್ಟೈನಿಂಗ್ ಅನ್ನಿಸ್ತಿತ್ತು. ರಜತ್ ಅವ್ರ ಬಗ್ಗೆ ಹೇಳಿ.
ರಜತ್ is a golden hearted person. ಅಂದರೆ ಯಾವುದು ಕಲ್ಮಶ ಇಲ್ಲ, ಇದ್ದಿದ್ದ ನನಗೆ ನೇರವಾಗಿ ಹೇಳೋದು, ತಪ್ಪನ್ನ ತಪ್ಪು ಅಂತ ನೇರವಾಗಿ ಹೇಳೋದು, ಆ ಥರ ವ್ಯಕ್ತಿತ್ವ. ಆ್ಯಂಡ್ ಆ ವ್ಯಕ್ತಿ ಒಬ್ಬ ಒಂದು ಫ್ರೆಂಡಿಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಇನಿಷಿಯಲ್ ಟೈಮಿಂದ ನನಗೆ ಗೊತ್ತಾಯಿತು. ಸೊ ಎಲ್ಲೋ ಅದೊಂದು ಫ್ರೆಂಡ್ಶಿಪ್ಪು ನನಗೆ ಈಗ ಬೇಕಿತ್ತು. ಅಂದರೆ ನನಗೆಲ್ಲೋ ಆ ವ್ಯಕ್ತಿ ನನಗೆ ಚೆನ್ನಾಗಿ ಅನ್ಸಿದ್ರು, ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಹೋಗಿ ಮಾತಾಡ್ಸಿದ್ದು ಅವ್ರನ್ನ ತುಂಬ ಚೆನ್ನಾಗಿ. ಆ್ಯಂಡ್ ಆ ಫ್ರೆಂಡ್ಶಿಪ್ನ ಅಕ್ಸೆಪ್ಟ್ ಮಾಡಿಕೊಂಡ್ರು. ಹಂಗಂತ ಎಲ್ಲೋ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾಗಲಿ, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದಾಗಲಿ ಎಲ್ಲೂ ಇಲ್ಲ. ಅವ್ರ ಆಟನೇ ಬೇರೆ ಇತ್ತು, ನನ್ನ ಆಟನೇ ಬೇರೆ ಇತ್ತು. We respect each other and so many times ನಾವು ಅವ್ರನ್ನ ಏನು ತುಂಬ ಅಡ್ಮೈರ್ ಮಾಡಿದ್ದಿದೆ ಅವ್ರ ಆಟನ, ಅವ್ರು ಇದ್ದಿದ್ದ ರೀತಿನ, ಆ್ಯಂಡ್ ಅವ್ರು ನನ್ನನ್ನು ಅಡ್ಮೈರ್ ಮಾಡಿದ್ದಿದ್ದೆ ನಾನಿದ್ದಿದ್ದ ರೀತಿನ. We were good and ಒಳ್ಳೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗಳ ಥರ ಮಜಾ ಮಸ್ತಿ ಮಾಡ್ಕೊಂಡು ಆರಾಮಾಗಿದ್ವಿ.
ಸರ್, ನನಗೇನೋ ಆದರೆ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ನೋಡಿದಾಗ ನನಗೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಅಂತ ಎಲ್ಲೂ ಅನಿಸಿಲ್ಲ, ಎಲ್ಲ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಥರ. ಬಿಗ್ ಬಾಸ್ ಒಂದು, ಬಿಗ್ ಬಾಸ್ <laughs> ಎರಡು, ಬಿಗ್ ಬಾಸ್. ನಾನು ರಜತ್ ಅವ್ರಿಗೆ ಕೇಳಿದಾಗ ಅವರು ಹೇಳ್ತಾಯಿದ್ರು, ಹೌದು ನಾವು ಮೂರು ಜನ ಒಟ್ಟಿಗೆ ಹೋಗ್ತಿದ್ವಿ ಅಂತ. ಹೇಳಿ ಸರ್, ಅದು ಯಾಕೆ ಯಾವಾಗಲೂ ಕ್ಯಾಮ್ರಾ ಮುಂದೆ ಹೋಗಿ ಮೂರು ಜನ ಎಷ್ಟೇ ಕಿತ್ತಾಡಿದ್ರು ಏನೇ ಕೋಪ ಇದ್ರು ಓಕೆ ಬಿಗ್ ಬಾಸ್ ಹತ್ರ ಹೋಗ್ಬೇಕನ್ನೋಕೆ ಫುಲ್ ಅದು ಮಂಜಣ್ಣನೂ ಸೇರಿಸ್ಕೊಂಡು ಹೋಗ್ತಾ ಇದ್ರಿ. ಹೇಳಿ ಅದು ಹೇಗಿತ್ತು ಅಂತ.
ಅದೊಂದು ವಿಷಯ ಇಲ್ಲಿ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಬಟ್
ನಮ್ಗೆ ಆಲ್ರೆಡಿ ರಜತ್ ಅವ್ರು ಹೇಳಾಯ್ತು.
ಸೊ ಸಿಗರೇಟ್ ನಮಗೆ ಕೊಡ್ತಾ ಇದ್ದಿದ್ದೆ, ಇದು ಬೇಗ ಖಾಲಿಯಾಗಿ ಹೋಗ್ಬಿಡೋದು. 24 ಅವರ್ಸ್ ಅದನ್ನು ಕಾಪಾಡ್ಕೋಬೇಕಾಗಿತ್ತು. ಆಚೆ ಇದ್ದಾಗ ತುಂಬ ಜಾಸ್ತಿ ಮಾಡ್ತಿದ್ವಿ, ಅಲ್ಲೋದಾಗ ಕಡಿಮೆ. ಎಲ್ಲೋ ಬೇಕು ಅಂತ ಅನ್ನಿಸ್ದಾಗ ಬಿಗ್ ಬಾಸ್ ಕಳಿಸ್ತಿರ್ಲಿಲ್ಲ ನಮಗೆ, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕಳಿಸ್ತಿರಲಿಲ್ಲ. ಒಂದು ಅಕೇಶನ್ ಯಾವುದೋ ಇದ್ದಾಗ ನ್ಯೂ ಇಯರಲ್ಲಿ ಅನ್ಕೊತೀನಿ, ನ್ಯೂ ಇಯರಲ್ಲಿ ಸಂಕ್ರಾಂತಿಲಿ ಬಂದಿತ್ತು ಅಷ್ಟೇ, ಬಿಟ್ಟರೆ ಇನ್ನೆಲ್ಲೂ ಬಂದಿರಲ್ಲ ನಮಗೆ. ಸೊ ಅಕೇಶನ್ ಅಲ್ವಾ ಬಿಗ್ ಬಾಸ್, ಪ್ಲೀಸ್ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ತುಂಬ ಒಬಿಡಿಯೆಂಟ್ ಸ್ಟೂಡೆಂಟ್ಸ್ಗಳ ಥರ ಆ ಟೈಮಲ್ಲಿ ಮಾತ್ರ ಹೋಗಿ ಕೇಳ್ಕೊಂಡಿದ್ದಿದ್ದೆ. ಆ್ಯಂಡ್ it worked, yellow work ಆಯಿತು. ಮೂರು ಜನ ಕೇಳ್ಕೊಂಡಿದ್ದು ಬಂತು ನಮಗೆ.
ಆಮೇಲೆ ಮಂಜಣ್ಣ ಅಂದರೆ ಫ್ಯಾನ್ಸ್ ಮೀಟ್ ಆದಾಗ ಕೂಡ ನೀವು ಹೇಳಿದ್ರಿ, ನಾನು ಮಂಜಣ್ಣ ಸಾಯಂಕಾಲ ಒಂದು ದಮ್ ಹೊಡ್ಕೊಂಡು ಮಾತಾಡೆಲ್ಲ ಸೆಟ್ ಮಾಡ್ಕೊಂಡ್ಬಿಡ್ತೀವಿ ಅಂತ. ನಿಜ ಕೇಳ್ತಾ ಇದ್ರ ಸರ್ ಅವರು? ಅಂದರೆ ಇಲ್ಲ ಆ ಮೊಮೆಂಟಿಗೆ ಮಾತ್ರ ಹ್ಞೂ ಮಗ ಹ್ಞೂ ಮಗ ಅಂದ್ಬಿಟ್ಟು ಮತ್ತೆ ಅದೇ ಮಾಡ್ತಿದ್ರ?
ಕರೆಕ್ಟ್ ಕರೆಕ್ಟ್, ಹೂ ಮಗ ಹೂ ಮಗ ಅಂದ್ಬಿಟ್ಟು ಹಂಗೆ ಮಾಡೋರು. But is a good person. ಅವ್ರ ಆಟ ಆಗಿತ್ತು ಅಷ್ಟೇ ಅದು. ಆ್ಯಂಡ್ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಜೊತೆಗೆ ಹೆಂಗೆ ಆಡಬೇಕು ಅವ್ರು ಹಂಗೆ ಆಡಿದ್ರು. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕೆ ಆಗಲ್ಲ. ಆ ಮನೇಲಿ ಯಾರು ಹೆಂಗಿದ್ರು ಅನ್ನೋದು ಅವ್ರ ಸ್ಟ್ರಾಟಜಿ ಆಗಿರುತ್ತೆ, ಅವ್ರ ಗೇಮ್ ಪ್ಲ್ಯಾನ್ ಆಗಿರುತ್ತೆ. ಅದ್ರಲ್ಲಿ ಮಂಜಣ್ಣಂದು ಒಂದಷ್ಟೇ.
ಅದರಲ್ಲಿ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ಕಂಪ್ಲೀಟೇ ಆಗಲ್ಲ ಅನ್ಸುತ್ತೆ. ನಮ್ಮಣ್ಣ ನಮ್ಮಣ್ಣ ಎಲ್ಲಿ ನೋಡಿದ್ರು ನಮ್ಮಣ್ಣ ಗೆಲ್ತಾರೆ, ತ್ರಿವಿಕ್ರಮ್ ಅಣ್ಣ ಗೆಲ್ತಾರೆ, ತ್ರಿವಿಕ್ರಮ್. ಅರೆ ಮನೇಲಿ ಅವ್ರಿಗೆ ನಿಮ್ಗೆ ಡೆಡ್ ಆಪೋಸಿಟ್ಟು, ಹೊರಗಡೆ ನೋಡಿದ್ರೆ ಫುಲ್ ಚೇಂಜು. ಏನು ಮೋಡಿ ಮಾಡಿ ಕಳ್ಸಿದ್ರಿ ಸರ್? ನಿಮಗೆ ಗಿಫ್ಟೆಲ್ಲ ಬೇರೆ ಕೊಟ್ಟರು.
ಮೋಡಿ ಅಂತ ಎಲ್ಲ ಏನಿಲ್ಲ, ಅಕ್ಕಂಗೆ ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಆ್ಯಂಡ್ ಅವರು ಇರೋ ರೀತಿ ಆಗಿರ್ಬೋದು, ಅವ್ರು ನೋಡಿರೋಂಥ ಜನಸಂಖ್ಯೆಗಳಾಗಿರ್ಬೋದು, ಅದರಲ್ಲಿ ನಾನೆಲ್ಲೋ ಒಂದು ಏನೋ ಚಿಕ್ಕ ಹುಡುಗ ಅಷ್ಟೇ ಅವ್ರ ಮುಂದೆ. ಅವ್ರು ನೋಡಿರೋ ಜನಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಆ ವ್ಯಕ್ತಿತ್ವ ಅವ್ರಿಗೆ ನನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು, ನಾನೇನು ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು. ಆ್ಯಂಡ್ ಮನೇಲಿ ಇವನೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿತ್ತು. ಬಟ್ ಎಲ್ಲೋ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿಲ್ಲದಲ್ಲೇ ನನಗೆ ಗೊತ್ತಿಲ್ಲದಲ್ಲೇ ಒಂದು ಕ್ಲೋಸ್ ರಿಲೇಷನ್ಶಿಪ್ ಚೆನ್ನಾಗಿತ್ತು. ಅಕ್ಕ ಅನ್ನೋದು ನಾನು, ಅವ್ರು ನನ್ನ ಅಣ್ಣ ಅನ್ನೋದು, ಈ ಭಾವನೆಗಳ ಮಧ್ಯೆ ಎಲ್ಲೋ ಒಂದು ಕಡೆ ಈ ಕಾಂಪಿಟೇಷನ್ನು ಇತ್ತು ನಮ್ಮಿಬ್ಬರು ಮಧ್ಯ. ಇವನು ನಾನು ಬಿಟ್ಕೊಡ್ಬಾರ್ದು, ನಾನು ನಿನ್ನನ್ನು ಬಿಟ್ಕೊಡ್ಬಾರ್ದು ಅನ್ನೋದು ಇತ್ತು. ಸೊ ಒಂದು ಒಳ್ಳೆ ಜರ್ನಿ ನಮ್ಮಿಬ್ರದ್ದು. ಒಂದು ಜಗಳ ಆಯಿತು, ಒಂದು ಕೋಪ ಬರ್ತಿತ್ತು, ಆ ಚಿಕ್ಕ ಚಿಕ್ಕ ಪುಟ್ಟ ಏನೋ ಕೋಪಗಳಿರ್ತಾಯಿತ್ತು. We were good. And in fact ಹೇಳಬೇಕು ಅಂದರೆ ಈ ಮನೇಲಿ ನಾನು ತುಂಬ ಕ್ಲೋಸಾಗಿ ಆರಾಮಾಗಿದ್ದಿದ್ದು ಅಂದರೆ ಚೈತ್ರಕ್ಕನ ಹತ್ರ. ಏನು ಬೇಕಾದರೂ ಮಾತಾಡ್ಬೋದಾಗಿದ್ದು ನಾನು ಅವ್ರ ಹತ್ರ. ನಾನು ಏನೇ ಮಾತಾಡಿದ್ರು ಅರ್ಥ ಆಗ್ತಿದ್ದಂಥ ಒಂದು ಒಳ್ಳೆ ವ್ಯಕ್ತಿ ಅವರು.
ವೀಕೆಂಡ್ಸ್ ಬಂದರೆ ಪಾಪ ಜಾಸ್ತಿ ಬೈಸ್ಕೊಂಡಿದ್ದು ಅವರೇ ಅನ್ಸುತ್ತೆ.
ಅದು ಅವರು ಆಡ್ತಿದ್ದಂಥ ರೀತಿ ಎಲ್ಲೋ ಒಂದು ಕಡೆ ತಪ್ಪಾದಾಗ ಸುದೀಪಣ್ಣ ಬಂದು ಬುದ್ಧಿ ಹೇಳೋರು. And she is a emotional person. ಅಂದರೆ ಮನೆಗೆ ಬಂದಾಗಲೇ, ಮನೇಲಿ ಇದ್ದಾಗಲೇ ಗೊತ್ತಾಗೋದು ನಾವು ಎಷ್ಟು ಎಮೋಷ್ನಲ್ ಇದ್ದೀವಿ ಅಂತ ಅಂದ್ಬಿಟ್ಟು. ಆವಾಗ ಕಣ್ಣೀರು ಬರ್ತಿದ್ದಿದ್ದು ಸಹಜ. ಒಬ್ಬ ದೊಡ್ಡ ಮಾಸ್ಟ್ರು ಬಂದು ಬೈದಾಗ ಯಾರಿಗೆ ಹರ್ಟ್ ಆಗಲ್ಲ. ಸೊ ಆ ಥರ ಹರ್ಟ್ ಆದಾಗ ಹತ್ತಿದ್ದಿದೆ ಅದು. ನಾವು ಎಲ್ಲೂ ಅದನ್ನು ಸುಳ್ಳು ಅಂತ ಹೇಳೋಕ್ಕಾಗಲ್ಲ, ನಿಜ ಅಳ್ತಾಯಿದ್ರು ಪಾಪ.
ಅದೇ ಸರ್, ರಜತ್ ಅವರು ಹೇಳ್ತಾ ಇದ್ರು ನಿಮ್ಮನ್ನ ಹೆಂಗೆ ತಡ್ಕೊಂಡಿದಾರೋ ನಿಮ್ಮ ಮನೇಲಿ ನಮಗೆ ಗೊತ್ತಿಲ್ಲ ಅಂತ. ನೀವು ಹಾಗೆ ಹೇಳ್ತಾ ಇದ್ರಿ, ಅಯ್ಯಪ್ಪ ನಮ್ಗೆ ಇಲ್ಲಿ ಇರೋಕ್ಕೆ ಅಂದರೆ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಟೈಮ್, ಫುಲ್ ಮಾತು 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 ಅಂತ. ಅವ್ರು ಹೋದ್ಮೇಲೆ ಆ್ಯಕ್ಚುಲಿ ಮನೆ ಸೈಲೆಂಟ್ ಆಯಿತು ಸರ್, ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ತುಂಬ ಮಿಸ್ ಮಾಡ್ಕೊಂಡ್ವಿ. ಅಂದರೆ ಅವ್ರದ್ದಿದ್ದಂಥ ಕ್ಯಾರೆಕ್ಟರ್ ಅದು. ಅಂದರೆ ನಮಗೆಲ್ಲೋ ಹರ್ಟ್ ಮಾಡಿ ಬೇಜಾರು ಮಾಡ್ತಾ ಇದ್ದಾರೆ ಅನ್ನೋದು ಏನಿರಲಿಲ್ಲ. ಅವ್ರು ಮಾತಾಡ್ತಿದ್ದಂಥ ರೀತಿ, ಅವ್ರು ಹೇಳ್ತಿದ್ದಂಥ ರೀತಿ ಹಂಗಿತ್ತು. ಬಟ್ ಅವ್ರು ಮಾತಾಡಿದ್ರೆ ತೂಕವಾಗೇ ಮಾತಾಡೋರು ಎಲ್ಲ ಕಡೆನೂ. ಅವ್ರು ಏನು ಮಾತಾಡ್ತಿದ್ರು ಪರ್ಟಿಕ್ಯುಲರ್ ಪಾಯಿಂಟೇ ಮಾತಾಡ್ತಾ ಇದ್ದಿದ್ದು. ಅವ್ರು ಹೋದ್ಮೇಲೆ ಎಲ್ಲೋ ಇನ್ನೊಂದು ವಾಯ್ಸ್ ಕಡಿಮೆ ಆಯಿತು, ಎಲ್ಲೋ ಒಂದು ತೂಕದ ವ್ಯಕ್ತಿ ಕಡಿಮೆ ಆಯಿತು ಅಂತ ಅನ್ನಿಸ್ತು. And of course we missed her. ತುಂಬ ಮಿಸ್ ಮಾಡ್ಕೊಂಡ್ವಿ. ಒಂದು ಫೈನಲಿಸ್ಟ್ ಆಗಿರಬೇಕಾಗಿತ್ತು ಅವರು ಅನ್ನೋದಿತ್ತು. We missed her. ತುಂಬ ಮಿಸ್ ಮಾಡ್ಕೊಂಡೆ. ಎಸ್ಪೆಷಲಿ ನಾನಂತೂ ತುಂಬ ಮಿಸ್ ಮಾಡ್ಕೊಂಡೆ. ಆ ಲೆಟರ್ ಬರೆಯೋ ಪೋರ್ಷನ್ಸ್ಗಳಲ್ಲಿ, ಒಂದಷ್ಟು ವಿಷಯಗಳನ್ನ ಆಚೆಗೆ ಹಾಕಬೇಕು ಅನ್ನೋ ಪೋರ್ಷನ್ಸ್ಗಳಲ್ಲಿ ತುಂಬ ಮಿಸ್ ಮಾಡ್ಕೊಂಡಿದ್ದೆ ನಾನು.
ಈ ಸೀಸನ್ ಐಶ್ವರ್ಯ ಅವರು ಮಗಳಾಗಿದ್ರೆ ಬಿಗ್ ಬಾಸಿಗೆ, ತ್ರಿವಿಕ್ರಮ್ ಅವರು ಮಗ ಆಗಿದ್ದಾರೆ. ಅಂದರೆ ಬಿಗ್ ಬಾಸ್ ಒಂದು ಲೆಟರ್ನ ನಿಮಗೆ ಅಂತ ಬರೆದು ಕಳಿಸ್ತಾರೆ, ಬೇರೆಯವ್ರಿಗೆ ಅವರ ಒಂದು ಒಪಿನಿಯನ್ನ ಶೇರ್ ಮಾಡ್ತಾರೆ. ನಿಮ್ಗೆ ಅದು ಎಷ್ಟು ಸ್ಪೆಷಲ್ ಇತ್ತು?
ನನಗೆ ತುಂಬಾ ಸ್ಪೆಷಲ್ ಇತ್ತು. ಯಾಕಂದರೆ ತಂದೆ ಹೋದಾಗ್ಲಿಂದ ನಾನು ಆ ಥರ ಮಾತುಗಳನ್ನ ಯಾರ ಹತ್ರನೂ ಕೇಳಿರಲಿಲ್ಲ. ಬಿಗ್ ಬಾಸ್ ನಾನು ಅಳ್ತಾ ಇರಬೇಕಾದ್ರೆ ಒಂದು ನೋವಿದ್ದಾಗಲೂ ಕರೆದು ಕೇಳಿರೋದಿದೆ. ನನಗೆಲ್ಲೋ ಬಿಗ್ ಬಾಸ್ ಒಂದು ನನ್ನ ಆಟನ ನೋಡಿದ್ದಾರೆ, ಕೀನಾಗಿ ಅಬ್ಸರ್ವ್ ಮಾಡಿದ್ದಾರೆ. ಎಲ್ಲೋ ಒಂದು ನೋಡಿ ಒಂದು ತಂದೆ ಥರ ಲೆಟ್ರ್ ಬರೆದ್ರೆ ಯಾವ ಥರ ಇರ್ತಿತ್ತು ಅನ್ನೋದನ್ನು ಒಂದು ಆಸೆನ ಎಕ್ಸ್ಪ್ರೆಸ್ ಮಾಡಿದೆ. And Bigg Boss is so sweet. And ನನಗೆ ಕೇಳಿದ ತಕ್ಷಣವೇ ಒಂದು ಲೆಟರ್ ಬರ್ದು ಕಳಿಸ್ತಾರೆ. ಅದು ಒಬ್ಬ ತಂದೆಯಾಗಿ ಒಬ್ಬ ಮಗಂಗೆ ಹೆಂಗೆ ಬರ್ದು ಕಳಿಸ್ತಾರೋ ಸೊ ಆ ಥರ ಬರ್ದು ಕಳಿಸಿದ್ರು. ಆ್ಯಂಡ್ ಬಿಗ್ ಬಾಸ್ ಒಬ್ಬ ಸ್ಪರ್ಧಿ ಹೆಂಗಿರ್ತಾನೆ, ಹೆಂಗಿದ್ದೀನಿ ಅನ್ನೋದನ್ನು, 120 ದಿನ ಹೆಂಗಿದ್ದೀನಿ ಅನ್ನೋದನ್ನ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಟ್ಟಂಗಿತ್ತು. I was so proud. ಅಂದರೆ ಬಿಗ್ ಬಾಸೇ ಈ ಥರ ಹೊಗಳಿದ್ರು ನನ್ನ ಅಂತ ಅಂದ್ಬಿಟ್ಟು.
ಸರ್, ಹಾಗೆ ನೀವು ಫ್ಯಾನ್ಸ್ ಮೀಟಲ್ಲಿ ಹೇಳ್ತೀರಾ, ಮೋಕ್ಷಿತಾ ಅವ್ರಿಗೆ ನಾನೊಂದು ಫ್ಯಾನ್ ಬಾಯ್, ನನಗೆ ಕ್ರಶ್ ಇತ್ತು, ಅಂದರೆ ಎಂಟರ್ ಆಗ್ತಿದ್ದಂಗೆ ಹುಡುಗಿ ಚೆನ್ನಾಗಿದ್ದಾಳೆ ಅಂತ. ಆ್ಯಂಡ್ ಸೀರಿಯಲ್ ಕೂಡ ಇಬ್ರದ್ದು ಒಂದೇ ಟೈಮಲ್ಲಿ ಬರ್ತಿತ್ತು, ಚೆನ್ನಾಗಿದ್ದಾರೆ, ಒಂದು ಫಿಗರ್ ಬರ್ತಿತ್ತು ಅಂತೆಲ್ಲ ಹೇಳಿದ್ರಿ ನೀವು. ಬಿಗ್ ಬಾಸ್ ಮನೇಲಿದ್ದಾಗ ಅಟ್ಲೀಸ್ಟ್ ಎಕ್ಸ್ಪ್ರೆಸ್ ಮಾಡಿದಿದ್ರೆ ತ್ರಿಮೋಕ್ಷಿ ಅನ್ನೋದು ಒಂದೆಲ್ಲೋ ವರ್ಕೌಟ್ ಆಗ್ತಿತ್ತೇನೋ.
ಅಂದರೆ ಇಬ್ಬರು ನನಗೆ ಎಕ್ಸ್ಪ್ರೆಸ್ ಮಾಡಬೇಕು, ಎಕ್ಸ್ಪ್ರೆಸ್ ಮಾಡಬಾರ್ದು ಅನ್ನೋದು ಏನಿರಲಿಲ್ಲ. ಆ್ಯಂಡ್ ಫಸ್ಟಿಂದನೂ ನರಕ ಸ್ವರ್ಗ ಅಂತ ಡಿವೈಡ್ ಆದಾಗ ಅವ್ರು ನರಕದಲ್ಲಿದ್ದರು, ನಾನು ಸ್ವರ್ಗದಲ್ಲಿದ್ದೆ. ಆ್ಯಂಡ್ ಇನ್ ಬಿಟ್ವೀನ್ ಮಧ್ಯದಲ್ಲೇನಾದ್ರು ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಹೋಗಿದ್ದೀನಿ ಅಂತಂದಿದ್ರೆ ಎಲ್ಲೋ ನನ್ನ ಜೊತೆಗೆ ಗೇಮ್ ಪ್ಲೇನ್ ಮಾಡ್ತಾಯಿದ್ದಾನೆ, ಇಲ್ಲ ಏನೋ ಇವಂದು ಏನೋ ಸ್ಟ್ರಾಟಜಿನೋ ಅಂತ ಅನ್ಸ್ಬಿಟ್ಟಿರೋದು. ಆ್ಯಂಡ್ ಜೆನ್ಯೂನಾಗಿ ಇಷ್ಟಪಡ್ತಿದ್ದಂಥ ವ್ಯಕ್ತಿಗೆ ಸುಳ್ಳು ಹೇಳ್ದಂಗೆ ಆಗ್ಬಿಡೋದು. ಅದಕ್ಕೆ ನಾನು ಕೊನೆಯಲ್ಲಿ ಹೇಳಿದ್ದು, ಆ್ಯಂಡ್ ನಾನು I genuinely like your serial and I genuinely like you serial as a character ಆಗಿ ಅಂತಂದ್ಬಿಟ್ಟು, ಆ್ಯಸ್ ಎ ಫ್ಯಾನ್ ಬಾಯ್ ನನ್ನ ನೀವಂದರೆ ತುಂಬ ಇಷ್ಟ ಅಂತ ನಾನು ಅದನ್ನು ಹೇಳಿದ್ದೆ ಕೂಡ. And she accepted it, okay nice, thank you ಅಂತ ಅಂದ್ಬಿಟ್ಟು.
ಬಟ್ ಆದರೆ ಇಬ್ಬರು ತುಂಬ ಚೆನ್ನಾಗೇ ಜಗಳ ಮಾಡಿದ್ರಿ ಸರ್. ಎಲ್ರಿಗೂ ಅದು ಶಾಕಿಂಗೇ ಆಗೋಯ್ತು. ಅಂದರೆ ನೀವು ಹೇಳಿದ್ದಕ್ಕೆ, ಅವರು ರಿಪ್ಲೈ ಮಾಡಿದ್ದಕ್ಕೆ ಒಂಥರ ಯಾಕೆ ಇವರಿಬ್ರು ಕಿತ್ತಾಡ್ತಿದ್ದಾರೆ, ಅಲ್ಲಿ ನೋಡಿದ್ರೆ ಫ್ಯಾನ್ ಪೇಜ್ಗಳೇ ಓಪನ್ ಆಗಿತ್ತು. ಸೊ ಅದ್ರ ಬಗ್ಗೆ ನೀವು ಅವಾಗವಾಗ ನಂಗೆ ಅವರ ಗೋಮುಖ ವ್ಯಾಘ್ರ ಅಂದರೆ ನನಗೆ ಇವತ್ತಿಗೂ ಬೇಜಾರಾಗುತ್ತೆ ಅಂತ ಹೇಳ್ತಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಒಂದು ಇನ್ಸಿಡೆಂಟಲ್ಲಿ ಅವ್ರಿಗೆ ಆ ಮಾತು ಅನ್ಬೇಕು ಅನಿಸಿದೆ ಅಂದಿದ್ದಾರೆ. ಅದಾದಮೇಲೆ ಅವರು ಏನು ಕ್ಯಾರಿ ಮಾಡಲಿಲ್ಲ, ನಾನು ಏನು ಕ್ಯಾರಿ ಮಾಡೋಕ್ಕೋಗಲಿ. ಎಲ್ಲೋ ಒಂದು ಅದೊಂದು ವರ್ಡ್ ಹಾಂಟ್ ಮಾಡ್ತಾಯಿತ್ತು, ಒಂದು ಹುಡುಗಿ ಕೈಲಿ ಈ ಥರ ಮಾತು ಕೇಳ್ಬಿಟ್ನಲ್ಲ ಅಂತ. Because ನಾವು ವರ್ಕ್ ಮಾಡೋದಾಗಿರ್ಬೋದು, ಮನೇಲಾಗಿರ್ಬೋದು, ಸೊ ಎಲ್ಲ ಅಕ್ಕ ತಂಗಿ ಜೊತೆಗೆ ಬೆಳೆದಿರೋದು, ಸೊ ಆಚೆ ಒಂದು ಎಲ್ಲ ಹುಡುಗಿರ ಜೊತೆಗೆ ವರ್ಕ್ ಮಾಡೋದು ನಾವೆಲ್ಲರ ಜೊತೆಗೂ. ಸೊ ಇದೊಂದು ಯಾರೂ ಈ ಥರ ಮಾತಂದಿಲ್ಲ, ಈ ಮಾತಂದರು ಅಂತ ಒಂದು ಬೇಜಾರಾಗಿತ್ತು. ರಾದರ್ ದ್ಯಾನ್ that ಅವರೂ ಏನು ಕ್ಯಾರಿ ಮಾಡಲಿಲ್ಲ ಆ ಥರ. ಅವ್ರದ್ದೇನು ಕ್ಲಾರಿಫಿಕೇಷನ್ಸ್ಗಳಿತ್ತು ಅಲ್ಲಲ್ಲೇ ಕ್ಲಾರಿಟಿ ಮಾಡ್ಕೊತಾಯಿದ್ರು. ಜಗಳ ಆಡಬೇಕು ಅನ್ಸಾಗೆಲ್ಲ ಜಗಳ ಆಡಿದ್ದೀವಿ, ಹೇಳಬೇಕು ಅನ್ಸಾಗೆಲ್ಲ ಹೇಳಿದ್ದೀವಿ. ಅದರ್ ದ್ಯಾನ್ this like ಒಳ್ಳೆ ನಾರ್ಮಲಾಗಿ ಆರಾಮಾಗಿ ಇದ್ವಿ ನಾವಿಬ್ಬರು. ಸೊ ಮಕನೇ ನೋಡಬಾರ್ದು, ಜಗಳನೇ ಆಡಬೇಕು ಅನ್ನೋದು ಏನಿರಲಿಲ್ಲ.
ಸರ್, ಆದರೆ ಎಕ್ಸ್ಪೆಕ್ಟ್ ಮಾಡಿದ್ರ ಹೊರಗಡೆ ದೊಡ್ಡ ಫ್ಯಾನ್ ಪೇಜಸ್ ಇರುತ್ತೆ ನಿಮಗೆ ಅವ್ರಿಗೆ ಅಂತ? ಅಂದರೆ ನೀವು ಅವ್ರನ್ನ ನೋಡೋದು, ಅವ್ರು ನಿಮ್ಮನ್ನು ನೋಡೋದು, ಅದೆಲ್ಲ ತುಂಬ ಜನ ಅಬ್ಸರ್ವ್ ಮಾಡಿದ್ದಾರೆ. ಓ, ಈ ಥರ ನೋಡಿ ಎಷ್ಟು ಕ್ಯೂಟಾಗಿದೆ ಅನ್ನೋದನ್ನೆಲ್ಲ ಟ್ರಾಲ್ ಮಾಡ್ತಾಯಿದ್ರು, ವೈರಲ್ ಆಯಿತು. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಸಿ, ಅದು ಜನದ ಒಪಿನಿಯನ್ನು. ನಾನು ಅದ್ರ ಬಗ್ಗೆ ಏನು ಬೇಜಾರು ಇಲ್ಲ ಆ್ಯಂಡ್ ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಕ್ಕೂ ಹೋಗಲ್ಲ. ಆ್ಯಂಡ್ ಬಟ್ ನಮ್ಮಿಬ್ಬರ ಮಧ್ಯೆ ಆ ಥರದ್ದು ಏನಿರಲಿಲ್ಲ. And we were just friends. ಅಲ್ಲಿ ಹಾಯ್ ಬಾಯ್ ಹೇಳ್ಕೊಂಡು ನಮ್ಮ ನಮ್ಮ ಇನ್ಸಿಡೆಂಟ್ಗಳಿಗೆ ನಾವು ಹೆಂಗೆ ಬೇಕು ಹಂಗೆ ಬಿಹೇವ್ ಮಾಡಿದ್ದೆ. ನಂಗೆ ಸರ್ಪ್ರೈಸು ಆಗಲಿಲ್ಲ ಅಂತ ಶಾಕಿಂಗು ಏನಾಗಲಿಲ್ಲ ನಂಗೆ ಅದ್ರ ಬಗ್ಗೆ.
ಹಾಗೆ ಫ್ಯಾಮಿಲಿ ರೌಂಡಲ್ಲಿ ನಿಮ್ಮ ತಾಯಿ ಬಂದಿದ್ರು, ಭವ್ಯ ಅವರಿಗೆ ನೀವು ಅವರು ರಾಧಾಕೃಷ್ಣ ಥರ ಕಾಣಿಸ್ತಿದ್ದೀರಾ ಅಂತ. ಅದು ಆಲ್ಮೋಸ್ಟ್ ಒಂದು ವೀಕ್ ಮೇಲೆ ಕಂಟಿನ್ಯೂ ಆಯಿತು ಬಿಗ್ ಬಾಸ್ ಮನೆಯಲ್ಲೂ ಈ ಥರ ಹೇಳಿದ್ರು. ಮತ್ತೆ ಹಳೆ ಕಂಟೆಸ್ಟೆಂಟ್ಸ್ ಬಂದಾಗೂ ಭವ್ಯ ಅವ್ರು ಹೇಳಿದ್ರು, ಅನುಷಾ ಅವ್ರು ಕೇಳ್ತಾ ಇದ್ದಾಗ ಎಲ್ಲ ಹೇಳ್ತಾ ಇದ್ರು. ಸೊ ಹೆಂಗಿದೆ ಸರ್ ನಿಮ್ಮ ರಾಧಾಕೃಷ್ಣ ಜೋಡಿ ಈಗ?
ಸಿ, ರಾಧಾಕೃಷ್ಣ ಅಂತಂದರೆ ಒಳ್ಳೆ ಫ್ರೆಂಡ್ಸ್ ಅಂತ ನಮ್ಮಮ್ಮ ಮೆಂಟ್ ಮಾಡಿದ್ದು. ಸೊ ನಾನು ಅವ್ರ ಜೊತೆಗೆ
ಅಲ್ಲ, ನಾವೆಲ್ಲೋ ಗ್ರೀನ್ ಸಿಗ್ನಲ್ ಕೊಟ್ರೇನೋ ನಿಮ್ಮಮ್ಮ ಅನ್ಕೊಂಡು.
ಯಾವ ವಿಷಯಕ್ಕೂ ನಮ್ಮಮ್ಮ ಹಿಂಗೆ ಗ್ರೀನ್ ಸಿಗ್ನಲ್ ಕೊಡಬೇಕಾಗಿಲ್ಲ ನನಗೆ. ನಂಗೆ ಯಾವಾಗ ಬೇಕೋ ಸಿಗ್ನಲ್ ಹಾಕೊಂಡು ನಾನೇ ಹೋಗ್ತಾ ಇರ್ತೀನಿ. ಸೊ ಈ ವಿಷಯದಲ್ಲಿ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ, ಒಳ್ಳೆ ಫ್ರೆಂಡ್ಸ್ ಆಗಿರಿ ಅಂತಲೇ ಹೇಳಿ ಬಂದಿದ್ದು. ಆ್ಯಂಡ್ ಯಾರನ್ನ ಕಾಲು ಎಳಿಬೇಕಲ್ಲ ಮನೇಲಿ, ಅದಕ್ಕೋಸ್ಕರ ಕಾಲು ಎಳಿತಿದ್ರು ಅನ್ನೋದೊಂದು ಬಿಟ್ಟರೆ ನನ್ನ ಭವ್ಯ ಮಧ್ಯೆ ಆ ಥರದ್ದು ಏನಿರಲಿಲ್ಲ. And genuinely we are very good friends. ಆಚೆ ಕಡೆನೂ ಹಾಗೇ ಇದ್ದೀವಿ. ಆ್ಯಂಡ್ ಇದಕ್ಕಿಂತ ಮುಂಚೆನೂ ನಂಗೆ ಗೊತ್ತಿದ್ರು. ಆ್ಯಂಡ್ ಈಗ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ಕ್ಲೋಸ್ ಆದ್ರೆ ಅಷ್ಟೇ ಬಿಟ್ಟರೆ ಇನ್ನೇನೋ ಬೇರೆ ಏನೋ ಎಕ್ಸ್ಟ್ರಾ ಫೀಲಿಂಗ್ ಆ ಥರದ್ದೆಲ್ಲ ಏನಿಲ್ಲ.
ಹಾಗಾದರೆ ನೀವು I love you ಹೇಳಿಲ್ವಾ ಸರ್ ಭವ್ಯಾಗೆ?
ನಾನು ಹೇಳಿದ್ದೆ ಅಂತ ನಾನೇ ಹೇಳಿದ್ನಲ್ಲ, ಹೇಳಿದ್ದೆ. ಆ ಥರ ತುಂಬ ಜನಕ್ಕೂ ಹೇಳಿದ್ದೆ. ನಾನು ಚೈತ್ರಕ್ಕಂಗೆ ಹೇಳಿದ್ದೆ, ಅನುಗೂ ಹೇಳಿದ್ದೆ, ಮಾನಸಂಗೂ ಹೇಳಿದ್ದೆ. ಅದೆಲ್ಲೂ ಕೇಳಿಸಿಲ್ಲ, ಅದೆಲ್ಲೂ ಕಾಣಿಸಿಲ್ಲ, ಅದೆಲ್ಲ ಜನರಲಾಗಿ ಹೊಟ್ಟೋಯ್ತು. ಇದೊಂದು ಸ್ವಲ್ಪ ಹೈಲೈಟ್ ಆಯ್ತು ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಇನ್ಯಾವುದೋ ಮಾತು ಯಾವುದೋ ಒಂದು ಹೈಲೈಟ್ ಆಯಿತು ಅಂತ ಬಂತು, ಅದನ್ನು ನಾವು ಬೇರೆ ಏನೋ ಮಾತಾಡ್ತಿದ್ದಿದ್ದು, ಅಲ್ಲಿ ಕಟ್ಸ್ ಆ್ಯಂಡ್ ಪೀಸಸ್ ನಿಮಗೆ ಬೇರೆ ಥರ ಕೇಳಿಸಿದೆ ಅಷ್ಟೇ ಬಿಟ್ಟರೆ ಇನ್ನು ನಾವೇನೋ ಎಕ್ಸ್ಟ್ರಾ ಅವಳಿಗೆ ಫೀಲಿಂಗ್ ಕೊಡಬೇಕು ಅನ್ನೋದಾಗಿದ್ರೆ ನಾನು ಜೆನ್ಯೂನಾಗೇ ತೋರಿಸ್ತಿದ್ದೆ, ಎಲ್ಲರ ಮುಂದೆನೂ ಎಕ್ಸ್ಪ್ರೆಸ್ ಮಾಡ್ತಾಯಿದ್ದೆ. ಅದೇನು ನನಗೇನು ಭಯನೋ ಇಲ್ಲ ಜನಕ್ಕೆ ಗೊತ್ತಾಗಬಾರ್ದು ಅನ್ನೋ ಹೈಡ್ ಆ್ಯಂಡ್ ಸೀಕೋ ನನಗೇನೂ ಇರಲಿಲ್ಲ.
ಹಾಗಾದರೆ ತ್ರಿವಿಕ್ರಮ್ ಅವ್ರಿಗೆ ಗರ್ಲ್ ಫ್ರೆಂಡ್ ಇಲ್ಲ, ಅವ್ರ ಭವ್ಯಾನ ಫ್ರೆಂಡಾಗೇ ನೋಡ್ತಾ ಇದ್ದಾರೆ. ಪಾಪ ನಿಮಗೆ ಫ್ಯಾನ್ಸ್ ಇದ್ದಾರೆ ಸರ್, ಹುಡುಗಿರಿಗೆಲ್ಲ ಹಾರ್ಟ್ ಬ್ರೇಕ್ ಮಾಡಿದ್ರಿ ನೀವು, ಅದ್ರಲ್ಲಿ ನಾನು ಒಬ್ಳೇನೆ. ಅಲ್ಲ, ನೀವು ಈ ಥರ ಬೇರೆಯವ್ರಿಗೆಲ್ಲ ತುಂಬ ಪ್ರಿಫರೆನ್ಸ್ ಕೊಡೋದು ನೋಡಿ ನಮಗೆಲ್ಲ ಎಲ್ಲ ಹರ್ಟ್ ಆಗ್ತಿತ್ತು, ಯಾಕೆ ಯಾಕೆ ಈ ಥರ ಮಾಡ್ತಿದ್ದಾರೆ, ಹೊರಗಡೆ ಇದ್ದಾರೆ ತಾನೇ ಅಂತ ಹೇಳಿ ನಿಮ್ಮ ಫ್ಯಾನ್ಸ್ಗೆಲ್ಲ, ಹುಡುಗಿರ್ಗೆ ಹೇಳಿ.
ಹುಡುಗಿರು ಏನು ಯಾವಾಗಲೂ ನನ್ನ ಇಷ್ಟಪಟ್ಟಿದ್ದಾರೆ ಆ್ಯಂಡ್ ನನ್ನ ಸೀರಿಯಲ್ಸ್ಗಳನ್ನ ಇಷ್ಟಪಟ್ಟಿದ್ದಾರೆ, ನನ್ನ ಪ್ರಾಜೆಕ್ಟ್ಗಳನ್ನ ಇಷ್ಟಪಡ್ತಿರ್ತಾರೆ. ಸೊ ಇನ್ನೂ ನಾನು ಮಾಡೋ ಪ್ರಾಜೆಕ್ಟ್ಗಳನ್ನೆಲ್ಲ ಇಷ್ಟಪಡ್ತಾರೆ. ಅಷ್ಟು ಈಸಿಯಾಗಿ ನಾನು ಯಾರಿಗೂ ಕಮಿಟ್ ಆಗಿಲ್ಲ, don't worry.
ಹಾಗಾದರೆ ಅಪ್ಲಿಕೇಶನ್ ಹಾಕ್ಬೋದು, ನಂದು ಒಂದಿರಲಿ ಅಂತ ಕೇಳ್ತಾ ಇದ್ದೀನಿ ಸರ್. ಹೆಂಗಿರ್ಬೇಕು ನಿಮಗೆ ಮದುವೆ ಆಗೋ ಹುಡುಗಿ, ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಂದರೆ?
ಇಷ್ಟೋ ತನಕ ಅದನ್ನೇ ಹೇಳ್ತಾ ಇದ್ದೆ, ಅಂದರೆ ನನ್ನ ಲೈಫ್ ಸೆಟ್ ಆಗಿಬಿಡಲಿ, ಆಮೇಲೆ ಪಾರ್ಟ್ನರ್ ಡಿಸೈಡ್ ಮಾಡೋಣ ಅಂತಿದ್ದೀನಿ. ಸೊ ಈಗ
ಕ್ವಾಲಿಟೀಸ್ ಹೇಳಿ, ಅಲ್ಲೊಂದು ಮಾರ್ಕ್ ಮಾಡಿ ಇಟ್ಕೊಂಡಿರ್ತಾರೆ
30 ಆಯ್ತಮ್ಮ, ಇನ್ನೂ ಏನು ಕ್ವಾಲಿಟೀಸ್ ಹೇಳ್ಕೊಂಡು ಕೂತ್ಕೊಳ್ಳೋದು? ಏನೋ ಚಿಕ್ಕ ವಯಸ್ಸಲ್ಲಿ ಏನೋ 25, 24ರಲ್ಲಿ ಮದುವೆ ಆಗ್ತೀನಿ, ನಂಗೆ ಈ ಥರ ಇರಬೇಕು ಹಂಗಿರಬೇಕು ಅಂತಿರ್ತಿತ್ತು. ಈಗ ನಮ್ಮನ್ನು ಅಡ್ಜಸ್ಟ್ ಮಾಡಿಕೊಂಡು ಇಂಡಸ್ಟ್ರಿಗೆ ಸಪೋರ್ಟಿವ್ ಆಗಿರೋ ಅಂತಾರೆ ಯಾರು ಸಿಕ್ಕಿದ್ರು ಓಕೆ, ನಮಗೆ ಸಿಗೋದೇ ಕಷ್ಟ ಇಂಡಸ್ಟ್ರಿಲಿರೋರಿಗೆ.
ಸರ್. ಹಂಗಂತ ಯಾರು ಸಿಕ್ಕಿದ್ರು ಓಕೆ ಅನ್ನೋಕ್ಕಾಗಲ್ವಲ್ಲ.
ಸೊ ಫಸ್ಟ್ ಲೈಫ್ ಸೆಟ್ ಆಗೋಣ, ಆಮೇಲೆ ಯೋಚನೆ ಮಾಡೋಣ ಅಂತಿದೆ ಅಷ್ಟೇ.
ಆದರೂ ಅವ್ರ ಇನ್ಸ್ಟಾಗ್ರಾಮ್ನೆಲ್ಲ ಫಾಲೋ ಮಾಡ್ತಾಯಿರಿ, ಯಾವತ್ತಾದರೂ ಒಂದಿನ ಪೋಸ್ಟ್ ಹಾಕಿದ್ರೆ ಅವಾಗ ಕ್ವಶನ್ ಮಾಡ್ಬೋದು, ಅವತ್ತು ಕೇಳಿದ್ವಿ ನೀವು ಹೇಳಲಿಲ್ಲ ಅಂತ. ಸೊ ಫಾಲೋ ಮಾಡ್ತಾಯಿರಿ, ಅವಾಗ ಮಾತಾಡೋಣ ಇದ್ರ ಬಗ್ಗೆ. ಸರ್, ಈಗ ಏನು ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್?
ಪ್ರಾಜೆಕ್ಟ್ಸ್ ಅಂತ ಅಂದರೆ ಈಗ ಸದ್ಯಕ್ಕೆ ಈಗ ಬಿಗ್ ಬಾಸಿಂದ ಬಂದಿದ್ದೀನಿ. ಈಗ ಏನಿದೆ ಒಂದಷ್ಟು ಇಂಟರ್ವ್ಯೂಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಂತಿದೆ. ಅದಾದಮೇಲೆ ನೋಡೋಣ ಏನೇನು ಸಿಗುತ್ತೆ ಕೈಗೆ, ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ಅನ್ನೋದಿದೆ.
ಅಲ್ಲ, ನಾವು ರಜತ್ ಅವ್ರ ವಿಲನ್ನು, ನೀವು ಹೀರೋ ಅಂತೆಲ್ಲ ನಾವುಗಳೇ ಅಂದ್ಕೊತಾ ಇದ್ದೀವಿ, ನಿಜಾನ?
ಡೆಫಿನೆಟ್ಲಿ ಆ ಥರ ಸ್ಕ್ರಿಪ್ಟು ಆ ಥರ ಪ್ರೊಡ್ಯೂಸರ್ ಬಂದರು ಅಂತಂದರೆ ಡೆಫಿನೆಟ್ಲಿ ಮಾಡೋಣ. ರಜತ್ ಜೊತೆಗೂ ವರ್ಕ್ ಮಾಡೋಕ್ಕೇನಾಗಿದೆ, ಯಾಕಂದರೆ ಅವರು ಆ್ಯಕ್ಟಿಂಗಲ್ಲಿ ಸೂಪರ್ ಇದ್ದಾರೆ and is fit and fine for everything. ಅಂದರೆ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಸೂಟ್ ಆಗ್ತಾರೆ. ಡೆಫಿನೆಟಾಗಿ ಬಂತು ಅಂತಂದರೆ ಎಲ್ಲರ ಜೊತೆಗೂ ಮಾಡೋದೆ.
ಸರ್, ಹಾಗೆ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಒಂಥರ ಇವರು ಧನ್ರಾಜ್ ಹೇಳ್ತಾ ಇದ್ರು, ಒಂಥರ ಮಾಯಾಲೋಕ ಆಗ್ಬಿಟ್ಟಿದೆ ನನಗೆ ಎಲ್ಲ ಕಡೆ ಅಂತ. ಫಸ್ಟ್ ಫೀಲಿಂಗ್ ಹೆಂಗಿತ್ತು ನಿಮಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ? ಸೆಲೆಬ್ರೇಷನ್ಸ್ ಹೆಂಗಿತ್ತು?
ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ ತಕ್ಷಣ ನನ್ನ ಫ್ರೆಂಡ್ಸು ಅನ್ನೋರು ಏನಿದ್ರು ಆ್ಯಂಡ್ ನನ್ನನ್ನು ಯಾರು ಡೈಲಿ ನೋಡ್ತಾಯಿದ್ರು ಆ್ಯಂಡ್ ನನಗೆ ಅಂತ ಇದ್ದಿದ್ದು ಕ್ಲೋಸ್ ಫ್ರೆಂಡ್ ಸರ್ಕಲ್ಲು ಅವರೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅವರೇ ಗೆದ್ದಿದ್ದ ಥರ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮೂರಿಂದ ನನ್ನ ಕ್ಲೋಸ್ ಸರ್ಕಲ್ ಬಂದಿದ್ದರು, ಅವರು ನಾವು ಗೆದ್ದಿದ್ದೀವಿ ಅನ್ನೋ ಫೀಲಿಂಗಲ್ಲಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು, ಕೇಕ್ ಕಟ್ ಮಾಡಿಸಿದ್ರು, ಪಟಾಕಿ ಹೊಡೆದ್ರು. ಇದೆಲ್ಲ ನನಗೆಲ್ಲೋ ಏನು ಅನ್ನಿಸ್ತು ಅಂತಂದರೆ, ನನ್ನ ಈ 120 ದಿನದ ಜರ್ನಿ ನನಗೆಲ್ಲೋ ಕಂಪ್ಲೀಷನ್ ಅಂತ ಅನ್ನಿಸ್ತು. ಸೊ ಇವ್ರಿಗೆಲ್ಲ ಇಷ್ಟ ಆಗೋ ಥರ ನಾನು ಆಡಿದ್ದೀನಿ ಅಂತಂದರೆ, ಸೊ ಎಲ್ಲೋ ಫಸ್ಟ್ ಸರ್ಕಲ್ ನಾವೇನೇ ಕೆಲಸ ಮಾಡಿದ್ರು ಇಷ್ಟ ಆಗಬೇಕಾಗಿರೋದು ಫ್ರೆಂಡ್ಸಿಗೆ. ಆ ಫ್ರೆಂಡ್ಸಿಗೆಲ್ಲೋ ಇಷ್ಟ ಆಯಿತು ಇದು ಗೇಮು, ಎಲ್ಲೋ ನಾನು ಅವ್ರನ್ನ ಮನ್ಸನ್ನು ಗೆದ್ದಿದ್ದೀನಿ ಅಂತ ಅನ್ನಿಸ್ತು. So I was very happy. ನನಗೆ ಇದೆಲ್ಲ ತುಂಬ ಖುಷಿ ಕೊಡ್ತು.
ಹಾಗೆ ಒಂದು ಪ್ರಶ್ನೆ ಕೇಳಲೇಬೇಕು. ಅಂದರೆ ಈಗ ನಿನ್ನೆ ಮೊನ್ನೆಯಿಂದ, ಅಂದರೆ ನಿನ್ನೆಯಿಂದ ತುಂಬ ಟ್ರಾಲ್ ಆಗ್ತಾ ಇರೋದು, ನಿಮ್ಮ ತಾಯಿ ಹನುಮಂತು ಅವ್ರ ಬಗ್ಗೆ ಮಾತಾಡಿದ್ರು ಅಂತ ಹೇಳಿ. ಅಂದರೆ ಅಫ್ಕೋರ್ಸ್ ಯಾವುದೇ ಮಗನಿಗೆ, ಅಂದರೆ ತಾಯಿಗಾಗಲಿ, ನನ್ನ ಮಗ ವಿನ್ ಆಗಬೇಕು, ಅವನ ಸ್ಟ್ರಗಲ್ಸ್ ಗೊತ್ತಿರುತ್ತೆ, ಅವರು ಎಷ್ಟು ಫೈಟ್ ಮಾಡಿರ್ತಾರೆ ಒಂದು ಪೊಸಿಷನ್ನಿಗೆ ಬರೋದಕ್ಕೆ, ಎಷ್ಟು ಉಪವಾಸ ಇರ್ತಾರೆ, ಎಷ್ಟು ಕಣ್ಣೀರು ಹಾಕಿರ್ತಾರೆ ಅನ್ನೋದು ಒಂದು ತಾಯಿಗೆ ಮಾತ್ರ ಗೊತ್ತಿರುತ್ತೆ ಅಥವಾ ಅವರ ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತೆ. ಸೊ ಇದಕ್ಕೆ ಏನು ಹೇಳ್ತೀರಾ?
ಎತ್ತವ್ರಿಗೆ ಹೆಗಣ ಮುದ್ದು ಅನ್ನಂಗೆ ನಮ್ಮ ಅಮ್ಮಗೆ ನಾನು ಗೆಲ್ಲಬೇಕು ಅನ್ನೋದು ಇದ್ದೇ ಇರುತ್ತೆ ಎಲ್ಲ ತಾಯಿದಿರ್ಗು ಅಷ್ಟೇ.
ಸುದೀಪ್ ನಾನು ಹೋದ್ರೆ ನಮ್ಮಮ್ಮ ಅನ್ನೋದೇ.
ಅದರಲ್ಲೆಲ್ಲ ಏನು ಡಿಫ್ರೆನ್ಸ್ ಇಲ್ಲ. ಹನುಮಂತು ಗೆಲ್ಲೇಬಾರ್ದು ಅನ್ನೋ ಇಂಟೆನ್ಷನ್ ಇಲ್ಲ ನಮ್ಮಮ್ಮ ಹೇಳಿಲ್ಲ. ಹನುಮಂತಗೆ ಬರ್ದಲ್ಲೇ ಬೇರೆ ಯಾರಿಗಾನ ಬಂದು ಅವ್ರ ಮಗನ ಹೆಸ್ರು ಹೇಳ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ಯಾರಿಗಾನ ಬಂದಿದ್ರೆ ಖುಷಿಯಾಗಿರೋದು ಅಂತ ಆ ಇಂಟೋನೇಷನ್ಲಿ ಹೇಳಿದ್ದಾರೆ. ಆ್ಯಂಡ್ ನಮ್ಮಮ್ಮಂಗೆ ಹನುಮಂತು ಮೇಲೆ ಏನೋ ಗ್ರಜ್ಜು, ಕೋಪ, ಪಾಪ ಹನುಮಂತು ಯಾರು ಅಂತ ಗೊತ್ತಾಗಿದೆ ನಮ್ಮಮ್ಮಂಗೆ ಬಿಗ್ ಬಾಸಿಗೆ ಬಂದಮೇಲೆ. ಸೊ ಇನ್ಫ್ಯಾಕ್ಟ್ ನಮ್ಮಮ್ಮ ನನ್ನನ್ನು ಮಾತಾಡ್ಸೋಕ್ಕಿಂತ ಜಾಸ್ತಿ ಬೇರೆಯವ್ರನ್ನ ಮಾತಾಡ್ಸಿದ್ದೆ ಜಾಸ್ತಿ ಮನೆಗೆ ಬಂದಾಗ. ಸೊ ಎಲ್ಲರ ಹತ್ರ ನನಗೊಂದು ಹಾಡು ಹೇಳು ಅಂತ ಕೇಳಿದ್ರು ಅವನ್ನ. ಸೊ ಅಂಥ ವ್ಯಕ್ತಿ ಅವರು ಹನುಮಂತು ಮೇಲೆ ಏನೋ ಇಟ್ಕೊಂಡು ಏನೋ ಹೇಳಿಲ್ಲ, ನನ್ನ ಮಗ ಬರಬೇಕಾಗಿತ್ತು ಅನ್ನೋ ಇಂಟೆನ್ಷನ್ ಆ ಮಾತು ಹೇಳಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಹನುಮಂತಗೆ ಸಿಗಲೇಬಾರ್ದು. Hanumanthu is a good guy, ಅವನು is deserving for the cup, ಅವ್ನು ಗೆದ್ದಿದ್ದಾನೆ. ನನಗೆ ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಯಾಕಂದರೆ 170 ದಿನ ಕಳ್ಕೊಂಬಂದಿರೋದು ನಾನು, ಅವನ ಜೊತೆಗೆ ಹೆಂಗೆ ಆಡಿದ್ದಾನೆ ಏನು ಅಂತ. He deserve for the cup, like ಅವ್ನು ಗೆದ್ದಿದ್ದಾನೆ ಅಷ್ಟೇ.
ಅಂದರೆ ಸೈಲೆಂಟಾಗೇ ಇದ್ದು ಕಪ್ ತೊಗೊಂಡೋದ್ರು ಅಂತ ನೀವು ಅವಾಗ ಅವಾಗ ಹೇಳ್ತಾ ಇದ್ರಿ, ಅಂದರೆ ತುಂಬ ಬುದ್ಧಿವಂತ ಇದ್ದಾರೆ ಅಂತ ಹೇಳಿ ಹನುಮಂತು ಬಗ್ಗೆ.
Hanumanthu is a simple guy and ಅವ್ನು ಏನೋ ತುಂಬ ಸ್ಟ್ರಾಟಜಿ ಮಾಡ್ಕೊಂಬಂದಿದ್ದ ಅಂದರೆ ನಾನು ನಂಬಲ್ಲ. ಅವ್ನಿಗೇನು ಸ್ಟ್ರಾಟಜಿ ಇರಲಿಲ್ಲ, ಅವ್ನ ಗೇಮ್ ಪ್ಲ್ಯಾನ್ ಕ್ಲಾರಿಟಿಲಿತ್ತು, ಕ್ಲಿಯರ್ ಆಗಿತ್ತು. ಆ ಗೇಮ್ ಪ್ಲ್ಯಾನ್ ಆಡ್ದ, ವರ್ಕ್ ಆಯ್ತು ಅಷ್ಟೇ. ಇನ್ನು ಮಿಕ್ದವ್ರದ್ದೆಲ್ಲ ವರ್ಕ್ ಆಗಲಿಲ್ಲ. ನಂದು ವೇದಿಕೆ ತನಕ ಹೋಗೋ ತನಕ ಇತ್ತು, ಆ ಕಪ್ ಎತ್ತಕ್ಕಾಗಲಿಲ್ಲ ಅಷ್ಟೇ. ಆ್ಯಂಡ್ ಅವ್ನಿಗೆ ಇನ್ನೊಂದು ಅಡ್ವಾಂಟೇಜ್, ಆಡೋಣ ಅಡ್ವಾಂಟೇಜ್ ಇದ್ದಿದ್ದು ಅಂದರೆ ಅವ್ನ ಬಾಯಲ್ಲಿದ್ದಂಥ ಜಾನಪದ ಪದಗಳು, ಅವನ ಕಂಠಕ್ಕಿದ್ದಂಥ ಶಕ್ತಿ, ಅವನು ಹಾಡ್ತಿದ್ದಂಥ ಹಾಡುಗಳು ಅವನಿಗೆ ಎಕ್ಸ್ಟ್ರಾ ಪವರಾಗಿ ನಿಂತ್ಕೊಂತಷ್ಟೇ.
ಈಗ ಪ್ರಶ್ನೆ ನನಗೆ ತುಂಬ ಕ್ಯೂರಿಯಾಸಿಟಿ ಸರ್, ನಾನು ಎಲ್ರಿಗೂ ಕೇಳಿದ್ದೀನಿ. ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರಾಗಿರುವಂತಹ ರಾಧಾ ಹಿರೇಗೌಡರವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ನೀವು ಕಂಟೆಸ್ಟೆಂಟ್ ಅಂದ್ಕೊಂಡ್ರಾ ಅಥವಾ ಹೇಗೆ ಫೀಲ್ ಆಯಿತು ಅಂತ?
ಏ ಕಂಟೆಸ್ಟೆಂಟ್ ಅಂತ ಅನ್ನಿಸ್ತು ಒಂದು ಸೆಕೆಂಡಿಗೆ. ಏ ಇವರೆಲ್ಲ ಕಂಟೆಸ್ಟೆಂಟ್ಗಳಾಗಿ ಬಂದರೆ ಹೆಂಗಪ್ಪ ಹ್ಯಾಂಡ್ಲು ಮಾಡೋದು ಇವ್ರನ್ನ, ಆ್ಯಂಡ್ ಇವ್ರಿಗಿರೋ ನಾಲೆಡ್ಜು, ಇವ್ರು ಮಾತಾಡೋ ಅಂಥ ಪವರು ಹೆಂಗೂರು ಹ್ಯಾಂಡ್ಲು ಮಾಡೋದು? ಮೊದಲೇ ಚೈತ್ರಕ್ಕಂತ ತಡೆಯೋಕ್ಕಾಗ್ತಾಯಿಲ್ಲ, ಇನ್ನು ಇವ್ರ ಥರದವರೆಲ್ಲ ಬಂದುಬಿಟ್ರೆ ಹೆಂಗೆ ಹ್ಯಾಂಡ್ಲು ಮಾಡೋದು, ಹೆಂಗೆ ಇವ್ರ ಮುಂದೆ ಕಾಂಪೀಟ್ ಮಾಡೋದು, ವಿಷಯಗಳನ್ನ ಡಿಸ್ಕಸ್ ಮಾಡೋದು ಹೆಂಗೆ ಅನ್ನೋದೆಲ್ಲ ಇತ್ತು. ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದು, ನಾನು ಕಂಟೆಸ್ಟೆಂಟ್ ಅಲ್ಲ, ಇಲ್ಲಿ ಇದಕ್ಕೆ ಬಂದಿದ್ದೀನಿ ಅಂತಂದರು. ಓ ಓಕೆ <laughs> ಅಂತ ಅಂದ್ಕೊಂಡು ನಾರ್ಮಲ್ ಆಗಿದ್ದಿದೆ. And so she is good, she is professionally and she is ಏನು ನಮಗೆ ಮಾಲಾಶ್ರೀ ಥರ ಕಾಣಿಸೋರು ಅವರು ಈ ಇಂಡಸ್ಟ್ರೀಲಿ, ಈ ಫೀಲ್ಡಲ್ಲಿ.
ಅದು ಡಿಬೇಟ್ ಎಲ್ಲ ಆಯಿತು.
And she stubborn and the way she ask the questions ನಮಗೆ ಭಯ ಆಗೋದು. ಒಂದು ಈವೆಂಟ್ನ ಬಂದು ತುಂಬ ಚೆನ್ನಾಗಿ ಮುಗಿಸ್ಕೊಟ್ಟೋದ್ರು. She is a sweet lady. ಎಲ್ಲರ ಜೊತೆಗೂ ಒಂದೊಂದು ಫೋಟೋ ತೊಗೊಂಡು ಬಂದು ಮೀಟ್ ಮಾಡ್ತೀನಿ ಒಂದು ಸತಿ ಅಂತ ಹೇಳಿ.
ಹಾಗೆ ನನ್ನ ಕೊನೆ ಪ್ರಶ್ನೆ ಇಲ್ಲಿಗೆ ಮುಗಿಸ್ತೀನಿ. ಯಾಕಂದರೆ ತುಂಬ ಸಲ ಬಿಗ್ ಬಾಸ್ ಮನೇಲಿ ನಾನು ಕೇಳಿರೋದು, ಹೊರಗಡೆ ಹೋದ್ಮೇಲೆ ಪಾರ್ಟಿ ಮಾಡೋಣ ಪಾರ್ಟಿ ಮಾಡೋಣ. ಆಯಿತಾ ಸರ್ ಪಾರ್ಟಿ?
ಇನ್ನೂ ಆಗಿಲ್ಲ, ನಿನ್ನೆ ಬಂದಿದ್ದೀನಿ, ನಿನ್ನೆ ನೈಟು ಇನ್ನೂ ಫುಲ್ಲು ಅದೇ ಇಂಟರ್ವ್ಯೂಸು ಅದು ಇದು ಅಂತ ಇದೆ. ಇನ್ನೂ ಪಾರ್ಟಿ ಗೀಟಿಗೆಲ್ಲ ಹೋಗಿಲ್ಲ, ಯಾಕಂದರೆ ಈಗ ಆಗಿರೋದೇನು ಬಾಡಿ ಏನು ರೆಡಿ ಆಗಿದೆ, ಇದು ನನಗೆ ಆಚೆ ಬಂದಿದ್ದರೂ ಇಷ್ಟು ಕ್ಲೀನಾಗಿ ರೆಡಿ ಆಗೋಕ್ಕಾಗ್ತಾ ಇರಲಿಲ್ಲ. ಸೊ ಅಷ್ಟು ಕ್ಲೀನಾಗಿ ಬಂದಿದ್ದೀನಿ, ಪಾರ್ಟಿ ಗಿಟಿ ಮಾಡಿ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಒಂದು ಮೈಂಡ್ ವಾಯ್ಸು.
ಆದರೆ ರಜತ್ ಅವರಲ್ಲಿ ಕಾಯ್ತಾ ಇದ್ದಾರೆ.
ಹ್ಞೂ
ಅವ್ರು ನೆನ್ನೆ ಕೇಳಿದಾಗ ಹೇಳ್ತಾ ಇದ್ರು ಪಾರ್ಟಿ ಮಾಡ್ತೀವಿ ಮೇಡಮ್ 100% ಅಂತ. ನೋಡಿ, ನೀವು ಏನಾದರೂ ಲಿಸ್ಟಲ್ಲಿ ಇದ್ದೀರಾ ಅವ್ರ ಲಿಸ್ಟಲ್ಲಿ?
ಏ ಡೆಫಿನೆಟ್ಲಿ ಅವ್ನ ಲಿಸ್ಟಲ್ಲಿ ನಾನು ಇರಲೇಬೇಕು, ಇರ್ತೀವಿ, ಬಟ್ ಅಷ್ಟು ಮಾಡಲ್ಲ. ಬಟ್ ಮಾಡೋದಂತೂ ಪ್ಲ್ಯಾನ್ ಇದೆ. ಇನ್ನೊಂದು 3-4 ದಿವಸ ಆಗಬೇಕು, ಎಲ್ಲ ಮುಗಿಸ್ಬೇಕು ಇವೆಂಟ್ಸ್ಗಳ.
ಗೆಟ್ ಟುಗೆದರ್ ಯಾವಾಗ ಆಗುತ್ತೆ?
ಇನ್ನೂ ಅದೆಲ್ಲ ಏನು ಪ್ಲ್ಯಾನ್ ನಡೆದಿಲ್ಲ, ಬಟ್ ಎಲ್ಲರೂ 20 ಜನ ಸಿಗೋ ಅಂತ ಪ್ಲ್ಯಾನ್ ಇದೆ. ಅದನ್ನೆಲ್ಲ ಎಲ್ಲರದು ಇಂಟರ್ವ್ಯೂಸ್ಗಳಲ್ಲಿ ಬ್ಯುಸಿ ಇರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಳ್ಳಿ ಅಂತ ಕಾಯ್ತಾ ಇದ್ದೀನಿ. ಸೊ ಮುಗಿಸ್ಕೊಂಡಿದ್ದ ತಕ್ಷಣ ಎಲ್ಲರೂ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ.
Thank you, thank you so much sir ನಿಮ್ಮ ಟೈಮ್ಗಾಗಿ. ನೋಡಿದ್ರಲ್ಲ, ಇದಿಷ್ಟು ತ್ರಿವಿಕ್ರಮ್ ಅವರ ಮಾತು. ಅವರು ಏನೆಲ್ಲ ಬಿಗ್ ಬಾಸ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದರು ಅನ್ನೋದನ್ನು ನಮ್ಮ ಹತ್ರ ಈಗಾಗಲೇ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಮಾಸ್ಟರ್ ಮೈಂಡ್ ತ್ರಿವಿಕ್ರಮ್ ಅವರ ಮಾತುಗಳೆಲ್ಲ ನಾವೀಗಾಗಲೇ ಕೇಳಿಸ್ಕೊಂಡಿದ್ದೀವಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. Camera person Ajay ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.